ಮೈಸೂರು ನನ್ನ ಜನ್ಮಭೂಮಿ ಅಲ್ಲ ಅದು, ಆದರೆ ನನ್ನ ಕರ್ಮಭೂಮಿನೂ ಅದೇ, ರುದ್ರಭೂಮಿನೂ ಅದೇ. ನಾನು ಅಲ್ಲೇ ಇರೋನು, ಅಲ್ಲೇ ಸಾಯೋನು. ಇವತ್ತು ಕಾಂಗ್ರೆಸ್ನವರು ಇನ್ನೊಂದು ತಿಂಗಳು ಬಿಟ್ಟು ನೋಡಿ, ಸಿದ್ದರಾಮಯ್ಯನವರು ಡಿ ಕೆ ಅವರು ಇಬ್ಬರು ಹೊಡೆದಾಡ್ಬಿಡ್ತಾರೆ, ಬೀದಿ ನಾಟಕ ನಡೆಯುತ್ತೆ. ಕುಚ್ ಬನ್ನೇ ಕಾ ಸಪ್ನಾ ಮತ್ ದೇಖೋ, ಕುಚ್ ಕರ್ನೆ ಕಾ ಸಪ್ನಾ ದೇಖೋ.
ಹ್ಞೂ ಕುಚ್ಕರ್
ಏನಾರು ಏನೋ ಮಾಡಬೇಕು ಅಂತ ನೀನು ಕನ್ಸು ಕಾಣು, ದೇವರು ನಿನಗೇನೋ ಕೊಡ್ತಾನೆ. ಈಗ ನಾನು ಹತ್ತು ವರ್ಷ ಎಂ ಪಿ ಆಗಿ ನಾನು ಏನು ಕಲಿತೆ, ಅಧಿಕಾರ ಕಳ್ಕೊಂಡು ಈ ಒಂದೂವರೆ ಒಂದು ಮುಕ್ಕಾಲು ವರ್ಷದಲ್ಲಿ ಇನ್ನೂ ಜಾಸ್ತಿ ಕಲ್ತಿದ್ದೀನಿ ರಾಜಕೀಯವಾಗಿ.
ರಾಜಕೀಯವಾಗಿ.
ನಮ್ಮ ದೇಶದಲ್ಲೂ ಕೂಡ ಒಂದು ಪರ್ಸೆಂಟ್ ಕೈಲಿ ವೆಲ್ತ್ ಇದೆ ವೆಲ್ತ್ ಇದೆ ಅಂತ ಹೇಳ್ತಾರಲ್ಲ, ವೆಲ್ತ್ ಇರುವಂಥವ್ರು ಜಾಬ್ ಕ್ರಿಯೇಟರ್ಸ್ ಕೂಡ ಆಗಿರ್ತಾರೆ. ನನಗೆ ನನಗೆ ಇನ್ನು ಐದು ವರ್ಷ ಬೇಕಿತ್ತು ಅಂತ ನನಗೆ ಅನಿಸ್ತು. ಐದು ವರ್ಷಕ್ಕೆ ಲಾಜಿಕಲ್ ಎಂಡಿ ತೊಗೊಂಡೋಗ್ಬಿಡ್ತಾಯಿದ್ದೆ ನಾನೆಲ್ಲ ಎಲ್ಲ ಅಪ್ರೋ. ನನ್ನನ್ನು ಏನು ಗೊತ್ತಾ, ಮುಂದೆ ಸಂಸದರಾಗಿ ಯಾವ ಬರ್ತಾನಲ್ಲ ಅವ್ನ ಕೆಲಸನೇ ಇರಬಾರ್ದು.
ನಿಮ್ಮ ಯೋಜನೆಗಳು, ಹತ್ತು ವರ್ಷದ ಯೋಜನೆಗಳು ಈಗ ಅಂದರೆ ನೀವು ಮಾಜಿ ಆದಮೇಲೆ ಅದು ಅದರ ಅದ್ರ ಫಾಲೋ ಅಪ್ ಈಗ ಹಾಲಿ ಸಂಸದರು ಮಾಡ್ತಾ ಇರುವಂಥದ್ದು, ಅದನ್ನು ಅದು ನೀವು ಫಾಲೋ ಅಪ್ ಮಾಡೋವಂಥದ್ದು, ಅದ್ರ ಬಗ್ಗೆ ಏನಾದರೂ?
ಏನಾಗುತ್ತೆ ಅಂತಂದರೆ, ಅವರು ಈಗ ಹಾಲಿ ಸಂಸದರಿದ್ದಾರೆ.
ಹ್ಞೂ
ಈಗ ಹತ್ತು ವರ್ಷ ನಾನು ಜನರ ಜೊತೆ ಇದ್ದವನು. ನಾನು ಏನಾದ್ರು ಒಂದು ಕಾಲೇ ಸೀಟ್ ಆದರೂ ನನ್ನ ಹತ್ರಕ್ಕೆ ಬರ್ತಾರೆ. ಈಗ ನಾನು ಬೇರೆಯವ್ರ ಬಗ್ಗೆ ನಾನು ಕಾಮೆಂಟ್ ಮಾಡೋಕ್ಕಾಗಲ್ಲ.
ಈಗಲೂ ಬರ್ತಾರೆ.
ಈಗಲೂ ನಾನೇ ಕೇಳಿ ಯಾರ್ಯಾರು ಬಂದು ಯಾರ್ಯಾರು ನಿಮ್ಮ ಟಿ ವಿನಲ್ಲಿ ನೋಡಿದಾರೆ, ಎಷ್ಟು ಜನಕ್ಕೆ ನಾನು ಯಾವ್ಯಾವ ಕಾಲೇಜಲ್ಲಿ ಸೀಟ್ ಕೊಡಿಸಿದ್ದೀನಿ, ಎಷ್ಟು ಜನಕ್ಕೆ ಏನೇನು ಸಹಾಯ ಮಾಡ್ತೀನಿ, ಯಾರ್ದೋ ಒಂದು ಏನಾದರೂ ಕಷ್ಟ ಇದ್ರೂ ಕೂಡ ನಂತರ ಜನಕ್ಕೆ ಸಹಾಯ ಮಾಡಿದಂಥ ಜನ ಇದ್ದಾರೆ, ಅವ್ರಿಗೆ ಏನೊಂದು ಸ್ವಲ್ಪ ಅವ್ರಿಗೆ ಮಾಡಿರಿ ಅಂತಂದ್ರೆ ಮಾಡ್ತಾರೆ. ಹೀಗೆ ಎಲ್ಲರೂ ಬರ್ತಾರೆ ನನ್ನ ಹತ್ರ. ಆಮೇಲೆ ಫೈಲ್ ಫಾಲೋ ಅಪ್ಪಿಗೆ ನನಗೇನಾಗಿದೆ ಅಂತಂದರೆ, ಅಫಿಷಿಯಲ್ ನನ್ನ ಸ್ಟ್ರೆಂತಿಂದ ನಾನು ಪವರ್ಸಿಂದ ನಾನು ಮೀಟಿಂಗ್ ಕರೆಯೋಕ್ಕಾಗ್ತಾಯಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ನಾನು ಏನಾಗುತ್ತೆ ಅಂದರೆ, ನನಗೆ ಫ್ರಸ್ಟ್ರೇಷನ್ ಏನು ಗೊತ್ತಾ, ನನಗೆ ನನಗೆ ಇನ್ನು ಐದು ವರ್ಷ ಬೇಕಿತ್ತು ಅಂತ ನನಗೆ ಅನಿಸ್ತು. ಐದು ವರ್ಷಕ್ಕೆ ಲಾಜಿಕಲ್ ಎಂಡಿ ತೊಗೊಂಡೋಗ್ಬಿಡ್ತಾಯಿದ್ದೆ ನಾನೆಲ್ಲ ಎಲ್ಲ ಅಪ್ರೋ. ನನ್ನನ್ನು ಏನು ಗೊತ್ತಾ, ಮುಂದೆ ಸಂಸದರಾಗಿ ಯಾವ ಬರ್ತಾನಲ್ಲ ಅವ್ನ ಕೆಲಸನೇ ಇರಬಾರ್ದು, ಆ ಥರ ಕೆಲಸ ಮಾಡಿ ಬಿಸಾಕ್ಬಿಡ್ಬೇಕು ಅಂತ ನಾನು ಹೋದನು. ಜಲ್ ಜೀವನ್ ಮಿಷನಲ್ಲಿ ಪಿರಿಯಾಪಟ್ಟಣಕ್ಕೆ ಇನ್ನೂರ ಮೂವತ್ತೊಂಬತ್ತು ಕೋಟಿ ತಗೊಂಡೋಗಿರೋ ನಾನೇ, ಹುಣಸೂರಿಗೆ ಇನ್ನೂರ ಹದಿಮೂರು ಕೋಟಿ ತೊಗೊಂಡು ಬಂದಿರೋ ನಾನೇ, ಇಲ್ಲೇ ಹಳೆ ಉಂಡುವಾಡಿಗೆ ಜಿ ಟಿ ದೇವೇಗೌಡರು ಮುನ್ನೂರೈವತ್ತು ಕೋಟಿ ತೊಗೊಂಡ್ರೆ ಅದಕ್ಕೆ ಇನ್ನೂರೈವತ್ತು ಕೋಟಿ ಸೇರಿಸ್ಕೊಡ್ಸಿರೋನು ನಾನೇ. ಬೆಳಗೋಡ ಮತ್ತು ಇದು ಕಬಿನಿಯಿಂದ ಇನ್ನೊಂದು ಸ್ಟೇಜಿಂದ ನೀರು ತರಲಿಕ್ಕೆ ರಾಜೀವ್ ಅವರು ಬುಡ ಚೇರ್ಮನ್ ಇದ್ದರು, ಅವ್ರ ಜೊತೆಕೊಂಡು ಒನ್ ಫಿಫ್ಟಿ ಸಿಕ್ಸ್ ಕ್ರೋರನ್ನು ಅದು ಕೊಡಬೇಕು ಅಂತ ಹೇಳ್ಬಿಟ್ಟು ಆ ಫೈಲಿಂದ ಬಿದ್ದವನು ನಾನೇ. ಗ್ಯಾಸ್ ಪೈಪ್ಲೈನ್ ಮಾಡಲಿಕ್ಕೆ ಅಂತ ಹೊರಟವನು ನಾನು. ಅದಕ್ಕೆ ಎಲ್ಲ ನಮ್ಮ ಎಮ್ ಎಲ್ ಎಗಳ ಜೊತೆ ನಾನು ಹೊಡೆದಾಟ ಮಾಡಿದೆ. Software technology park of India open ಆಗೋಯ್ತು ಅಂದರೆ ಅನ್ಅಫಿಷಿಯಲಿ ಇನಾಗ್ರೇಟಾಗಿ ಕೆಲಸ ನಡೀತಾ ಇರೋದು, ಅಂದರೆ ಎಲ್ಲ ವರ್ಕ್ ಮಾಡ್ತಾಯಿದ್ರು ಬೇರೆಯವರು. ಅದು ಮಾಡಿದೆ. ರಿಂಗ್ ರೋಡ್ನ ನ್ಯಾಷನಲ್ ಹೈವೇ ಮಾಡಿಕೊಂಡೆ, ಅದ್ರದ್ದು ಆಸ್ಫಾಲ್ಟಿಂಗನ್ನು ಮಾಡಿಸಿದ್ದೆ ನಾನು. ಔಟರ್ ಪೆರಿಫರಲ್ ರಿಂಗ್ ರೋಡ್ ಹತ್ತು ಕೋಟಿ ರೂಪಾಯಿ ಡಿ ಪಿ ಆರ್ ಮಾಡೋದಕ್ಕೆ ತೊಗೊಂಬಂದಿದ್ದೀನಿ. ತೊಂಬತ್ತು ಮೀಟ್ರ್ ರೋಡ್ ಮಾಡಬೇಕು ಅಂತ ಹೇಳಿ ನಾನು ಅದಕ್ಕೆ ತೊಗೊಂಬಂದೆ. ಎಲ್ಲ ಪ್ಲಾನ್ಗಳು ಮಾಡಿದೆ. ಚಾಮುಂಡಿ ಬೆಟ್ಟದ ಅಭಿವೃದ್ಧಿಗೆ ದುಡ್ಡು ತೊಗೊಂಬಂದಿನಿ. ಇವತ್ತು ಎಕ್ಸಿಬಿಷನ್ ಗ್ರೌಂಡಲ್ಲಿ ನಡೀತಾ ಇರೋದು ಅಷ್ಟು ಕೆಲಸ ಸ್ವದೇಶ ದರ್ಶನಲ್ಲಿ ನಾನು ತಂದಿರೋ ದುಡ್ಡು ಪ್ರತಿಯೊಂದನ್ನು ಕೂಡ ಹಿಂದೆ ಬೀಳ್ತಾ ಇದ್ದೆ. ಈಗ ಸ್ವದೇಶ ದರ್ ಇದು ಚಾಮುಂಡಿ ಬೆಟ್ಟದ್ದು ಐ ನಲವತ್ತಾರು ಕೋಟಿ ರೂಪಾಯಿ ತೊಗೊಂಡೆ ದುಡ್ಡು, ನಲವತ್ತೈದು ಕೋಟಿ ಅರವತ್ತೆರಡು ಲಕ್ಷ ರೂಪಾಯಿ ತೊಗೊಂಡೆ. ಹೆಂಗೆ ಅಂತಂದರೆ ಯಡಿಯೂರಪ್ಪ ಸಾಹೇಬರು ನಮ್ಮ ರಾಜ್ಯಾಧ್ಯಕ್ಷರು ಪಾರ್ಲಿಮೆಂಟಲ್ಲಿ ಜೊತೆ ಕೂತ್ಕೊಂಡ್ರಲ್ಲ, ನಮ್ಮ ಯಾವಾಗಲೂ ಜೊತೆ ಕೂರ್ಸ್ಕೊಂಡಿರೋರು. ಸಾಹೇಬ್ರ ಇದೊಂದು ಪ್ರಸಾದ್ ಸ್ಕೀಮಲ್ಲಿ ಒಂದು ಇದು ಬಂದುಬಿಟ್ಟಿದೆ, ಒಂದು ಸೈನ್ ನಿಮ್ದೊಂದು ಲೆಟ್ರ್ ಬೇಕು ಅಂತಂದೆ. ಬೇರೆ ಯಾವುದೋ ದೇವಸ್ಥಾನ ಇಲ್ವಾ ಸಾಹೇಬ್ರ, ಇದೊಂದು ಮಾಡಿಕೊಡಿ ನನಗೇನೋ ಅನುಕೂಲ ಆಗುತ್ತೆ ಅಂತಂದರೆ, ಹ್ಞೂ ತೊಗೊಂಬ ಅಂತಂದರು. ಸೈನ್ ಕೊಟ್ಟರು. ಅವ್ರ ಲೆಟ್ರ್ ಇಟ್ಕೊಂಡು ಕಿಶನ್ ರೆಡ್ಡಿ ಹತ್ರ ಹೋದೆ, ಅಲ್ಲಿ ಕ್ಲಿಯರ್ ಮಾಡಿಸ್ಕೊಂಡೆ. ಕೊನೆಗೆ ನಮ್ಮ ಸಾರಾ ಮಹೇಶಣ್ಣ ಇಲ್ಲಿ ಟೂರಿಸಮ್ ಮಿನಿಸ್ಟರ್ ಇದ್ದು, ಟೂರಿಸಮ್ ಕೆಳಗಡೆ ಬರುತ್ತದು. ಹಾಗಾಗಿ ಸಾರಾ ಮಹೇಶಣ್ಣ ಏನು ಮಾಡಿದ್ರು, ಕೊಲ್ಲೂರು ದೇವಸ್ಥಾನನೂ ಇತ್ತು, ಮೈಸೂರು ಇತ್ತು, ಯಾಕಂದ್ರೆ ಮೂರು ಶಾರ್ಟ್ ಲಿಸ್ಟ್ ಮಾಡ್ಕೊಳಿಸ್ಬೇಕಿತ್ತು, ಮೈಸೂರನ್ನ ಸೆಲೆಕ್ಟ್ ಮಾಡಿಕೊಟ್ರು. ಸಾರಾ ಮಹೇಶಣ್ಣಗೂ ಧನ್ಯವಾದ. ಅವರು ಅವರು ಈ ಥರ ಸಹಾಯ ಮಾಡಿದ್ದಾರೆ ಅವರೆಲ್ಲರೂ ಕೂಡ. ನನ್ನ ಫಸ್ಟ್ ಎಲೆಕ್ಷನ್ ಬಂದಾಗಲೂ ಕೂಡ ಸಾರಾ ಮಹೇಶಣ್ಣ ನನ್ನ ಕೈ ಹಿಡಿದಿದ್ದಾರೆ. ಬಿ ಜೆ ಡಿ ಎಸ್ ಅಲ್ಲೂ ಇರ್ಬೋದು ಅವರು, ಆದರೆ ಒಳ್ಳೇದಾಗಲಿ ಅಂತ ಬ ನನಗೆ ಬಯಸಿದ್ದಾರೆ ತುಂಬ ಜನರು. ನನ್ನ Pratap Simha ಹತ್ತು ವರ್ಷ ಎಂ ಪಿ ಆಗಿದ್ದಾನೆ ಅಂತಂದ ಕೂಡಲೇ ನನಗೆ ಬರೀ ನನ್ನ ಪಕ್ಷ, ನನ್ನ ಕಾರ್ಯಕರ್ತರು ಅಂತಲ್ಲ, ಕಾಣದ ಕೈಗಳನ್ನು ಕೂಡ, ಕಾಂಗ್ರೆಸ್ಸಲ್ಲಿರುವಂಥ ಕೈಗಳು ಕೂಡ ನನಗೆ ಆಶೀರ್ವಾದವನ್ನು ಮಾಡಿದ್ದಾವೆ.
ಒಳ್ಳೆ ಕೆಲಸ ಮಾಡೋಕ್ಕೋದ್ರೆ ಜನ ಸಪೋರ್ಟ್ ಮಾಡ್ತಾರೆ, ಎಲ್ಲ ಎಲ್ಲಿದ್ದರೂ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದೀರಾ ನೀವು.
ಹಂಡ್ರೆಡ್ ಪರ್ಸೆಂಟ್. ಈಗ ನಾನು ಹೇಳಿದ ಮೈಸೂರಲ್ಲಿ ನಾನು ಎಮ್ ಎಲ್ ಎ ಎಲೆಕ್ಷನನ್ನು ನೀವು ಫೈನಾನ್ಷಿಯಲ್ ಕಂಡೀಷನ್ ಈ ಥರ ಇಟ್ಕೊಂಡು ಎಮ್ ಎಲ್ ಎ ಎಲೆಕ್ಷನ್ ಹೆಂಗೆ ಕಂಟೆಸ್ಟ್ ಮಾಡೋಕ್ಕೆ? ನಿಮ್ಮ ಹತ್ರ ದುಡ್ಡಿದೆಯಾ, ನನ್ನ ಹತ್ರ ಯೋಗ್ಯತೆ ಇದೆ ಅಷ್ಟೇ.
ಓಕೆ,
ನನ್ನ ನಿನ್ನ ದುಡ್ಡು ದೊಡ್ಡದ, ನನ್ನ ಯೋಗ್ಯತೆ ದೊಡ್ಡದ ಅಂತ ಹೇಳ್ತೇನೆ. Pratap Simha ಕೆಲಸ ಮಾಡ್ತಾನೆ ಅನ್ನೋದ್ರ ಬಗ್ಗೆ ಡೌಟೇ ಇಲ್ಲ ಇವತ್ತು ಜನಕ್ಕೆ. ಯಾವನಿಗೆ ಕೆಲಸ ಹೇಳಬೇಕು ರೀ. ಮೈಸೂರು ಜನ ಏನು ಬಂದು ಹೈವೇ ಮಾಡೋ ಅಂತ ಬಂದಿದ್ರ ನನಗೆ, ರಿಂಗ್ ರೋಡ್ ಮಾಡೋ ಅಂತ ಬಂದಿದ್ರ, ಚಾಮುಂಡಿ ಬೆಟ್ಟ ದುಡ್ಡು ತೊಗೊಂಬಂದ್ರ, ಸ್ವದೇಶ್ ದರ್ಶನಲ್ಲಿ ದುಡ್ಡು ತೊಗೊಂಬಂದವನ, ಮಡಿಕೇರಿಗೆ ಫೋರ್ ಲೈನ್ ಹೈವೇ ಮಾಡಿಸು ಅಂತೇಳಿ ಹೇಳಿದ್ರ? ಏನು ನನಗೆ ಕೇಳಲಿಲ್ಲ. ಮಡಿಕೇರಿಯವ್ರು ಬರೀ ಇಟ್ಟು ಮೊಬೈಲ್ ಟವರ್ ಕೇಳೋರು, ಮೈಸೂರವ್ರು ಅಂತ ಏನಿಲ್ಲ. ಅವ್ರಿಗೇನು ಅಂದ್ರೆ ಕರೆದಿ ಕಾರ್ಯಕ್ರಮಕ್ಕೆ ಹೋಗ್ಬಿಟ್ರೆ ಸಾಕು ಅಷ್ಟೇ. ಇಷ್ಟೆಲ್ಲ ಕೆಲಸನ ನಾನು ತರ್ತೀನಿ ತರ್ತೀನಿ ಅಂತ ಮಾಡಿದ್ದು. ರೈಲ್ವೆನಲ್ಲೂ ಹದಿಮೂರು ಹದಿಮೂರು ಟ್ರೈನ್ ತೊಗೊಂಬಂದಿದ್ದೀನಿ ನಾನು. ಇವೆಲ್ಲ ತಂದಿದ್ದು ಮೈಸೂರಿಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು. ನಾನು ಜರ್ನಲಿಸ್ಟು, ನಾವು ಹೊಸದು ಹುಡುಕ್ತಿದ್ದೆ, ಯಾರೋ ಒಂದು ಟ್ವಿಟರ್ಲಿ ಏನೋ ಒಂದು ಆಗ್ತಿದ್ದ, ಅದನ್ನು ನೋಡಿ ಅದರಿಂದ ಹಿಂದೆ ನಾನು ಡ್ರಾಫ್ಟಿಂಗ್ ಮಾಡಿಸ್ತಿದ್ದೆ, ಹಿಂದೆ ಹೋಗ್ತಿದ್ದೆ. ಈ ಪ್ರೆಸೆಂಟು ನನಗೆ ಆ ಕೆಲಸನ ನಾನು ಇವಾಗ ಏನಾದರೂ ನಾನು ಸಕ್ರಿಯವಾಗಿ ನನ್ನ ಹಳೆಯ ಕಾಂಟ್ಯಾಕ್ಟ್ಸ್ಗಳು ಎಲ್ಲ ನಾನು ಹೋದರೆ ನನಗೆ ಏನೂ ಇಲ್ಲ ಅಂತ ಹೇಳಲ್ಲ. ನಿತಿನ್ ಗಡ್ಕರಿ ಅವ್ರನ್ನು ನಾಳೆ ಬೆಳಗ್ಗೆ ನಾನು ಮೀಟ್ ಆಗ್ಬೋದು ಹೋಗಿ, ಏನು ಬೇಕಾದ್ರೂ ನಾನು ಮಾಡ್ತೀನಿ. ಆದರೆ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ಹಾಲಿ ಸಂಸದರಿಗೆ ಅವರ ಕಾರ್ಯವ್ಯಾಪ್ತಿ ಒಳಗಡೆ ನಾನು ಹಸ್ತಕ್ಷೇಪ ಮಾಡ್ತಿದ್ದೀನಿ ಅನ್ನೋ ಭಾವನೆ ಅವ್ರಿಗೆ ಬರಬಾರ್ದು. ಅದಕ್ಕೋಸ್ಕರವಾಗಿ ನನಗೆ ಎಷ್ಟೋ ವಿಚಾರಗಳನ್ನು ನೋಡಿದಾಗ ಮೈಸೂರಿನಲ್ಲಿ ಕೊಳಕು, ನಾನು ಮೈಸೂರು ರಿಂಗ್ ರೋಡ್ ಕ್ಲೀನ್ ಮಾಡಿಸ್ತಿದ್ದೆ ನಾನು. ಇವತ್ತಲ್ಲಿ ವಿದ್ಯಾರಣ್ಯಪುರದಲ್ಲಿ ಐವತ್ತೆಂಟು ಕೋಟಿ ರೂಪಾಯಿ ತೊಗೊಂಬಂದು ಅದು ಕಸದು ಎಮ್ ಏಳು ಲಕ್ಷ ಟನ್ ಬಿದ್ದಿದ್ದಲ್ಲ, ಅದು ಕ್ಲೀನ್ ಮಾಡಿಸ್ತೇನೆ ನಾನು Pratap Simha. ಅದು ನನ್ನ ಜವಾಬ್ದಾರಿ ಆಗಿರಲಿಲ್ಲ. ಸೋಮಣ್ಣ ಸಾಹೇಬ್ರಂತಹ ದೇವರಂತ ನನಗೊಬ್ಬರು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಸಿಕ್ಕಿರು, ಹಾಗಾಗಿ ಆ ಕಸ ಕ್ಲೀನ್ ಮಾಡ್ಸೋಕ್ಕೂ ಕೈ ಹಾಕ್ತೆ ನಾನು. ಎಲ್ಲ ಏನು ಈ C N D plant construction and demolition plant Rajiv ಅವರು ಆಗಿರ್ಬೇಕಾದ್ರೆ ಅದಕ್ಕೆ ಜಾಗ ಕೊಡ್ತೀನಿ ಅಂತ ಬಂದರು. ನಮ್ಮ ಲೆಗಸಿ ವೇಸ್ಟ್ ಪ್ಲಾಂಟ್ ಇರಲಿಲ್ಲ, ಅದಕ್ಕೋಸ್ಕರ ಸೆಂಟ್ರಲ್ ಗೌರ್ಮೆಂಟ್ ದುಡ್ಡು ತೊಗೊಂಬಂದೆ. ಯಡಿಯೂರಪ್ಪ ಸಾಹೇಬ್ರದ್ದು ಸರ್ಕಾರದ ನಿಮ್ಮ ಸರ್ಕಾರದ ಐದು ರೂಪಾಯಿ ಬೇಡ ಅಂದೆ ನನಗೆ, ನಾನು ಸ್ವಚ್ಛ ಭಾರತ್ ಮಿಷನಲ್ಲಿ ತೊಗೊಳ್ತೀನಿ ಅಂದೆ. ಸಿಸ್ಟಮ್ ನನಗೆ ಗೊತ್ತಿತ್ತು. ಫೋರ್ಟೀನ್ ಫೈನಾನ್ಸ್ ಕಮಿಷನಲ್ಲಿ ಮೈಸೂರು ಸಿಟಿ ಕಾರ್ಪೊರೇಷನಿಗೆ ಬರುತ್ತಲ್ಲ ದುಡ್ಡು, ಆ ದುಡ್ಡಲ್ಲಿ ಸ್ವಚ್ಛ ಭಾರತ್ ಮಿಷನಿಗೆ ಎಷ್ಟು, ವಾಟರ್ ಸಪ್ಲೈಗೆ ಎಷ್ಟು ಅಂತೇಳಿ ಅದರೊಳಗಡೆ ಇದೆ.
Twenty five percent twenty five percent ಕೊಡಲೇಬೇಕು. ಅದನ್ನು ಏನೇನೋ ಗೋಲ್ಮಾಲ್ ಮಾಡೋರು. ಆಮೇಲೆ ಪ್ರತಿ ವರ್ಷವೂ ಕೂಡ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರಿಗೆ ಸೆಂಟ್ರಲ್ ಗೌರ್ಮೆಂಟಿಂದ ದುಡ್ಡು ಬರುತ್ತೆ ಈ ಸ್ವಚ್ಛ ಭಾರತ್ ಮಿಷನ್ಗೆ, ಲೆಗಸಿ ವೇಸ್ಟ್ ಕ್ಲೀನಿಂಗಿಗೆ. ಆ ದುಡ್ಡನ್ನು ತಗೊಂಡೋದೆ, ನಿಮ್ಮ ದುಡ್ಡು ಬೇಡ, ನಿಮ್ಮ ಸರ್ಕಾರ ದುಡ್ಡು ಬೇಡ ನಮಗೆ ಅಂತ ತೊಗೊಂಡೋದೆ. ಏರ್ಪೋರ್ಟ್ ಎಕ್ಸ್ಪಾನ್ಷನಿಗೆ ಅಷ್ಟೇ ಲ್ಯಾಂಡ್ ಅಕ್ವಿಷನಿಗೆ ಮುನ್ನೂರ ಹತ್ತೊಂಬತ್ತು ಕೋಟಿ ಬಸವರಾಜ ಬೊಮ್ಮಾಯವ್ರನ್ನ ಅವ್ರ ಹತ್ರ ತಾನು ತಗೊಂಡೋಗಿದ್ದು. ಬೊಮ್ಮಾಯವರು ನನಗೆ ಕೇಳಿದರು, ಏ ಇದರಿಂದ ಎಷ್ಟೋ ನಿನ್ಗೆ ಓಟ್ ಬರುತ್ತೇನೋ ಅಂತ ಕೇಳಿದರು ನನಗೆ. ಬೊಮ್ಮಾಯರು ಸಾಹೇಬ್ರಿಗೆ ಹೇಳಿದೆ, ಸಾಹೇಬ್ರೆ ಇದು ಓಟಿಗಲ್ಲ, ನಮ್ಮ ಮುಂದಿನ ತಲೆಮಾರಿದೆಯಲ್ವಾ ಅವ್ರಿಗೆ ಒಳ್ಳೇದಾಗಬೇಕು, ಮೈಸೂರಿಗೆ ಇಂಡಸ್ಟ್ರಿ ಬರಬೇಕು ಅಂದರೆ ಪ್ರೀ ರಿಕ್ವಿಸೈಟು ಏರ್ಪೋರ್ಟು ಅದಾಗಬೇಕು, ಅದಕ್ಕೋಸ್ಕರ ಮೈಸೂರು ಬೆಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಏರ್ಪೋರ್ಟ್ ಬೇಕು ಸಾಹೇಬ್ರೆ ಅಂತ ಹೇಳಿದೆ. ಅವ್ರು ಸಹಾಯ ಮಾಡಿದರು ಪಾಪ, ಅವರೆಲ್ಲದಕ್ಕೂ ಅಪ್ರೂವಲ್ ಕೊಟ್ಟರು ನನಗೆ. ಬಸವರಾಜ ಬೊಮ್ಮಾಯಿ ಸಾಹೇಬರು ಒಂದು ಸಾವಿರ ಕೋಟಿಗಿಂತಲೂ ಜಾಸ್ತಿ ಕೊಟ್ಟರು ನನಗೆ ಬೇರೆ ಬೇರೆ ಪ್ರಾಜೆಕ್ಟ್ಸ್ಗಳಿಗೆ.
ಓಕೆ. ಹ್ಞೂ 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 ಈಗ ಹಾಲಿ ಸಂಸದರು ಮುಂದುವರಿಸ್ತಾ ಇದ್ದಾರಾ?
ಅವರು ಏನಾಗುತ್ತೆ, ನಾನು ಅವ್ರನ್ನ ದೂರದು ಅಥವಾ ಇದು ಅಂತಲ್ಲ, ಈಗ ಕಡಕೋಳದಿಂದ ಕರಿಕೆಗೆ ಹೋಗ್ಬೇಕಾದ್ರೆ ಎರಡು ನೂರೈವತ್ತು ಕಿಲೋಮೀಟ್ರ್ ಆಗುತ್ತೆ ಮೈಸೂರಿಂದ. ನಿಮಗೆ ಮೈಸೂರು ಒಂದು ಎಂಡಿಂದ ಇನ್ನೊಂದು ಎಂಡಿಗೆ ಹೋಗೋಕ್ಕೆ ಟೂ ಹಂಡ್ರೆಡ್ ಫಿಫ್ಟಿ ಕಿಲೋಮೀಟರ್ಸು. ನಿಮಗೆ ಹೆಂಗೆ ಅಂತಂದರೆ ಮಿನಿಮಮ್ ಅಂತಂದರೆ ಒಂದು ಎಂಡಿಂದ ಸ್ಟಾರ್ಟ್ ಮಾಡಿ ಇನ್ನೊಂದು ಎಂಡಿಗೆ ಹೋಗೋಕ್ಕೆ ನಿಮಗೆ five five and half hours ಆಗುತ್ತೆ.
ಮೈಸೂರು ಡಿಸ್ಟ್ರಿಕ್ಟ್ ಹೇಳ್ತಾ ಇರೋದು ನೀವು?
ಮೈ ಮೈಸೂರು ಕೊಡಗು ನದಿ, ಕೊಡಗು ಎರಡೂ ಬರುತ್ತೆ ಕಾನ್ಸ್ಟಿಟ್ಯೂನ್ಸಿ.
ಮೈಸೂರು ಮೈಸೂರು ಕೂಡ. ಹ್ಞೂ ಹ್ಞೂ
ಅದೇ ಕೊಡಗಲ್ಲಿ ಅಡ್ಡಡ್ಡ ಹೋಗಬೇಕು ಅಂದ್ರೆ ಬರೀ ಕೊಡಗು ಒಂದನ್ನೇ, ಕುಟ್ಟದಿಂದ ಕೊಡ್ಲಿಪೇಟೆಗೆ ಹೋಗಬೇಕು ಅಂತ ತಿಳ್ಕೊಳ್ಳಿ, ಅದಕ್ಕೆ ನಿಮಗೆ ನಾಲ್ಕು ತಾಸು ಬೇಕು, ಫೋರ್ ಅವರ್ಸ್ ಬೇಕು ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗಿ ನಾವು ತಲುಪೋದಕ್ಕೆ. ಆ ಥರ ಸ್ಥಿ ದೊಡ್ಡ ಕಾನ್ಸ್ಟಿಟ್ಯೂನ್ಸಿ ಇದು.
ಹ್ಞೂ ಹ್ಞೂ ಹ್ಞೂ
ಈಗ ಅವರಿಗೆ ಊರು ಕೇರಿ ತಿಳ್ಕೊಳ್ಬೇಕು, ಕಾರ್ಯಕರ್ತರನ್ನು ತಿಳ್ಕೊಳ್ಬೇಕು, ವ್ಯವಸ್ಥೆನ ತಿಳ್ಕೊಳ್ಬೇಕು, ಯುವಕರಿದ್ದಾರೆ ಇನ್ನೂ ಕೂಡ ಹೆಂಗಿದ್ದಾರೆ ತಿಳ್ಕೊಳ್ಳೋಕೆ ಟೈಮ್ ಆಗುತ್ತೆ. ನಾನೊಬ್ಬ ಜರ್ನಲಿಸ್ಟ್ ಬಂದವನಿಗೆ ನಾನೇ ಹೆಣಗಾಡಿದ್ದೀನಿ, ಇನ್ನು ಅವರಿಗೆ ಮಹಾರಾಜರು ಅವ್ರು ಹೇಳಿ ಕೇಳಿ, ಹಾಗಾಗಿ ಅವ್ರು ತಿಳ್ಕೊಳ್ಳೋಕೆ ಒಂದಷ್ಟು ಕಾಲಾವಕಾಶ ಬೇಕಾಗುತ್ತೆ. ಅದ್ರ ಮಧ್ಯದಲ್ಲೂ ಕೂಡ ಸಾಕಷ್ಟು ಯೋಜನೆಗಳದ್ದೇನಿದೆಯಲ್ಲ ಫಾಲೋ ಅಪ್ ಮಾಡ್ತಾಯಿದ್ದಾರೆ. ಮತ್ತು ಮೋರವರು ರಾಜ್ಯದಲ್ಲಿ ಸಿದ್ದರಾಮಯ್ಯನವರಂಥ ಸರ್ಕಾರ ಇಟ್ಕೊಂಡ್ಬಿಟ್ಟು ಕೆಲಸ ಮಾಡು ಅಂದರೆ ಎಲ್ಲಿ ಮಾಡೋಕ್ಕಾಗುತ್ತೆ, ಕಷ್ಟ. ಸ್ಟೇಟ್ ಗೌರ್ಮೆಂಟ್ದು ಕೋಪರೇಷನ್ ಬೇಕಾಗುತ್ತೆ, ಅದಿದ್ದರೆ ಅಷ್ಟೇ ನಾವು ಮಾಡೋಕ್ಕಾಗುವಂಥದ್ದು. ನಾನು ಎರಡು ಸಾವಿರದ ಹದಿನಾಲ್ಕರಿಂದ ಹತ್ತೊಂಬತ್ತರವರೆಗೂ ಮಾಡಿದ್ದು ಕೆಲಸದ ಒಂದು ಸ್ಪೀಡ್ ಆದರೆ, ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕರವರೆಗೂ ಮಾಡಿದ್ದು ಸ್ಪೀಡು ಭಾಳ ವೇಗವಾಗಿತ್ತು. ಇನ್ನೂ ಕೂಡ ನಮ್ಮ ಸರ್ಕಾರ ಇತ್ತು.
ಅಂದರೆ ಇಲ್ಲಿ ನಿಮ್ಮ ಸರ್ಕಾರ ಇದ್ದಾಗ.
ನಮ್ಮ ಸರ್ಕಾರ ಇದ್ದಾಗ ಅಧಿಕಾರಿಗಳನ್ನೆಲ್ಲ ನನ್ನ ಮಾತು ಕೇಳೋರು. ಇಲ್ಲ ಅಂತಂದರೆ ಅವರು ಇವರು ಕತೆ ಇವೆಲ್ಲ ಆಗೋದು. ಇಲ್ಲಾಂದರೆ ಬೆಂಗಳೂರು ಮೈಸೂರು ಹೈವೇ ಬಿಡ ಮಾಡೋಕ್ಕಾಗ್ತಿತ್ತು ನನಗೆ ಈ ಕ್ವಾಟ್ಲೆ ಒಳಗಡೆ. ಅದಕ್ಕೆ ಎಷ್ಟು ಜನದ ಸಮಸ್ಯೆಗಳಿತ್ತು. ಈಗ ನಾನು ಎಲ್ಲರದ್ದು ಪಟ್ಟಿ ಹೇಳೋಕ್ಕಾಗಲ್ಲ ನಿಮಗೆ. ಎಲ್ಲರೂ ನಾವು ಈಗ ಅಂದರೆ ರಾಜಕಾರಣದಲ್ಲಿ ಎಲ್ಲರೂ ಇರೋವಾಗಲೇ ಉಂಟಲ್ಲ, ಒಂದು ಸೌಜನ್ಯಕ್ಕೋಸ್ಕರವಾಗಿ ಎಲ್ಲ ಕೆಲವೊಂದು ಎಷ್ಟೋ ವಿಚಾರಗಳು ಮಾತಾಡೋಕ್ಕಾಗಲ್ಲ. ಕೆಲವರು ಇಬ್ಬರು ಇರ್ತಾರೆ, ಅಂಥವ್ರ ಬಗ್ಗೆ ನನಗೆ ಹೇಳಿದ್ದೀನಿ, ಅವ್ರಿಗೆ ಉತ್ತರ ಕೊಟ್ಟಿದ್ದೀನಿ.
ಓಕೆ.
ಅದು ಬಿಟ್ಟರೆ ಬಾಕಿಯವರ ಜೊತೆ ನಾವು ಹಂಗೆ ಹೆಸರು ನೇಮ್ ಡ್ರಾಪ್ ಮಾಡೋಂಥ ಸರಿಯಾಗಲ್ಲ. ಬಟ್ ನಾವು ಭಾಳ ಸಮಸ್ಯೆಗಳಾಯಿತು.
ರಾಜಕಾರಣಿಗಳು ಸಮಸ್ಯೆ ಮಾಡಿದ್ದಾರೆ ನಿಮಗೆ?
ಜನಪ್ರತಿನಿಧಿಗಳಿರ್ತಾರೆ, ಸಹಾಯ ಮಾಡೋರು ಇರ್ತಾರೆ, ಸಮಸ್ಯೆ ಮಾಡೋವಂಥವ್ರು ಇರ್ತಾರೆ, ಸಮ ಸಹಾಯ ಮಾಡಿದಂಥವ್ರು ಇದ್ದಾರೆ. ಡಿ ಸಿ ತಮ್ಮಣ್ಣವ್ರು ಸಹಾಯ ಮಾಡಿದ್ದಾರೆ ನಮಗೆ, ಕುಮಾರಣ್ಣ ರೇವಣ್ಣ ಇಬ್ಬರು ಸಹಾಯ ಮಾಡಿದ್ದಾರೆ ಲ್ಯಾಂಡ್ ಅಕ್ವಿಷನ್ ಟೈಮಲ್ಲಿ, ಅವ್ರ ಮಧ್ಯದಲ್ಲಿ ಹದಿನಾಲ್ಕು ತಿಂಗಳು ಸರ್ಕಾರ ಇದ್ದಾಗ. ಅದಾದ ನಂತರ ಇವರು ನಮ್ಮ ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು ಮಂಡ್ಯದಲ್ಲಿ ಎಮ್ ಎಲ್ ಎ ಇದ್ದರು, ಅವ್ರು ಸಹಾಯ ಮಾಡಿದ್ದಾರೆ. ಅದೇ ಮಾಗಡಿನಲ್ಲೊಬ್ಬರು ಎಮ್ ಎಲ್ ಎ ಇದ್ದರು, ಅವ್ರು ಬಂದು ಬರೀ ಅಲಿಗೇಷನ್ ಮಾಡೋರು. ಹಾಗೆ ಈ ಥರನೂ ಇರುತ್ತೆ.
ಒಳ್ಳೆಯದು ಕೆಟ್ಟದ್ದು ಎಲ್ಲದೂ ಇರುತ್ತೆ. ಎಸ್ ಟಿ ಸೋಮಶೇಖರ್ ಅವರು ಸಹಾಯ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇಲ್ಲಿ ಕುಂಬಳಗೋಡು ಫ್ಲೈಓವರ್ ಮಾಡಬೇಕಾದ್ರೆ ಅವ್ರ ಸಹಕಾರನೂ ಭಾಳಷ್ಟಿದೆ. ಸೋಮಣ್ಣ ಸಾಹೇಬ್ರ ಹತ್ರನೇ ನಮ್ಮ ರೀಜನಲ್ ಆಫೀಸರ್ ಯಾರು ಆರ್ ಒ ಎನ್ ಎಚ್ದು ಆರ್ ಒ ಆಫೀಸ್ ಆರ್ ಒಗೆ ವಿಜಯಕುಮಾರ್ ಅಂತ ಇದ್ದರು. ಏನು ಏನು ಕೆಲಸಗಳೇ ಆಗ್ತಿರಲಿಲ್ಲ, ಏನೂ ಇಲ್ಲ. ಸಾಹೇಬ್ರು ಬಂದರು, ಸಾಹೇಬ್ರ ಹತ್ರ ಫೋನ್ ಕೊಟ್ಬಿಟ್ಟು ಬೈಸ್ಬಿಟ್ಟು ಕೆಲಸ ಮಾಡಿಸಿದ್ದೀನಿ.
ಓಕೆ
ಒಂದೊಂದ್ಸರಿ ನಮ್ಮ ಕೈಲಿ ಆಗದೆ ಇದ್ದಾಗ ಸಾಹೇಬ್ರು ಕೊಟ್ಬಿಟ್ಟು, ಏ ಸೋಮಣ್ಣ ಸಾಹೇಬ್ರು ಮಾತ್ರ, ಏ ಏನಪ್ಪ ಇದು ಯಾವಾಗ ಬಂದು ಇದು ಮಾಡ್ತಿಲ್ಲ, ಎಲ್ಲ ನೋಡಿ ಗುಂಡು ಬಿದ್ದೋಗಿದ್ದಾವೆ, ದುಡ್ಡು ಸ್ಯಾಂಕ್ಷನ್ ಆಗಿದ್ರು ಕೂಡ ನೀವು ಟೆಂಡರ್ ಕರೆದಲ್ಲ, ಯಾಕೆ ಹಿಂಗೆ ಮಾಡಿದ್ಯಾ ಅಂತ ಹೇಳ್ಬಿಟ್ಟು ಬೈಸ್ಬಿಟ್ಟು ಇಮಿಡಿಯೇಟಾಗಿ ಮಾಡಿಸ್ಬಿಟ್ಟು ಕೆಲಸನ ಮಾಡಿಸಿದ್ದೀನಿ ನಾನು.
ಓಕೆ ಓಕೆ
ಹೀಗೆ ಎಲ್ಲರೂ ಸಹ ತುಂಬ. ಈಗ Pratap Simha ನಾನು ಕೆಲಸ ಮಾಡುವಂಥ ಆಸಕ್ತಿಯಿಂದ ಉತ್ಸಾಹದಿಂದ ನಾನು ಬಂದೆ, ಆದರೆ ನನಗೆ ಆಶೀರ್ವಾದ ಮಾಡಿದಂಥ ಸಂಖ್ಯೆನೂ ಅಷ್ಟೇ ಇದೆ.
ಓಕೆ ಈಗ ನೆಕ್ಸ್ಟು ವಿಧಾನಸಭಾ ಎಲೆಕ್ಷನ್ನು, ಆಮೇಲೆ ಲೋಕಸಭಾ ಎಲೆಕ್ಷನ್ನು. ಈಗ ನೀವು ಎರಡು ಸಲ ಎಂ ಪಿ ಆಗಿದ್ದೀರಾ ಮತ್ತು ಈಗ ನೀವು ರಾಜ್ಯ ರಾಜಕಾರಣಕ್ಕೆ ಬರ್ತೀರಿ ಅನ್ನೋ ಸುದ್ದಿ ಇದೆ. ಸೊ ಚಾಮರಾಜ ಕ್ಷೇತ್ರದಿಂದ ಎಮ್ ಎಲ್ ಎ ಆಕಾಂಕ್ಷಿ ತಾವು ಅಂತ ಹೇಳಿ, ಹೌದಾ?
ನಾನು ರಾಜ್ಯ ರಾಜಕಾರಣದಲ್ಲಿ ಈಗ ಆಲ್ರೆಡಿ ಇದ್ದೀನಿ. ಈಗ ಕೇಂದ್ರದಲ್ಲಿ ಪ್ರವೇಶ್ ವರ್ಮ, ರಮೇಶ್ ಬುದ್ಧರು ಎರಡು ಉದಾಹರಣೆ ಕೊಟ್ಟೆ ನಿಮಗೆ. ಅವರಿಗೆ ಟಿಕೆಟಲ್ಲಿ ಎಂ ಪಿ ಟಿಕೆಟ್ ಕಟ್ ಮಾಡಿದ ಕೂಡಲೇ ಅವ್ರು next M L A contest ಮಾಡಿಸಿರು. ನಾನು ಎಮ್ ಎಲ್ ಎಗೆ ಕಂಟೆಸ್ಟ್ ಮಾಡುವಂಥದ್ದು. ಆಮೇಲೆ ಮೈಸೂರು ನನ್ನ ಜನ್ಮಭೂಮಿ ಅಲ್ಲ ಅದು, ಆದರೆ ನನ್ನ ಕರ್ಮಭೂಮಿನೂ ಅದೇ, ರುದ್ರಭೂಮಿನೂ ಅದೇ. ನಾನು ಅಲ್ಲೇ ಇರೋನು, ಅಲ್ಲೇ ಸಾಯೋನು. ಹಾಗಾಗಿ ನಾನು ಅಲ್ಲೇ ಕಂಟೆಸ್ಟ್ ಮಾಡ್ತೀನಿ. ಮೈಸೂರಲ್ಲಿ ಇವತ್ತು ನೀವು ಯೋಚನೆ ಮಾಡಿ, ಮೈಸೂರಿನಲ್ಲಿ ಖಾಲಿ ಇರುವಂಥ ಕ್ಷೇತ್ರಗಳಿದ್ದಾವೆ ಇವತ್ತು. ಚಾಮರಾಜದಲ್ಲಿ ಶಂಕರಲಿಂಗೇಗೌಡರಂಥ ಒಳ್ಳೆ ವ್ಯಕ್ತಿನ ನಾಲ್ಕು ನಾಲ್ಕು ಸರಿ ಒಳ್ಳೆಯವರು ಅನ್ನೋ ಒಂದೇ ಕಾರಣಕ್ಕೆ ನಾಲ್ಕು ಸರಿ ಗೆಲ್ಸಿದ್ದಾರೆ. ಅಂಥ ಚಿನ್ನದಂಥ ವೋಟರ್ಸ್ ಇದ್ದಾರೆ, ಹೈಯೆಸ್ಟ್ ನಂಬರ್ ಆಫ್ ಎಜುಕೇಟೆಡ್ಸ್ ಇದ್ದಾರೆ, highest number of salaried class ಇದೆ ಅಲ್ಲಿ, ಎಲ್ಲ ಒಳ್ಳೆ ಕಾನ್ಸ್ಟಿಟ್ಯೂನ್ಸಿ ಇದೆ ಅದು. ಈಗ ಅಂಥ ಕಾನ್ಸ್ಟಿಟ್ಯೂನ್ಸಿ ಬಗ್ಗೆ ನಾವು ಯೋಚನೆ ಮಾಡಿದರೆ ಅದು ಯಾಕಂದರೆ ದುಡ್ಡಿಲ್ದಲ್ಲೇ ಗೆಲ್ಲಬೇಕು ಅಂದರೆ ಅಂಥ ಕಾನ್ಸ್ಟಿಟ್ಯೂನ್ಸಿ ಬೇಕು.
ಪಿರಿಯಾಪಟ್ಟಣದ ಬಗ್ಗೆ ಕೂಡ ಹೆಸರು ಬರ್ತಾ ಇದೆ ಇಲ್ಲ?
ಇಲ್ಲ ಸುಮ್ಮನೆ ಅದೇನು ಗೊತ್ತಾ, ಈ ಆಗದೆ ಇದ್ದವ್ರು ಇನ್ನೊಂದು ಹುಳ ಬಿಟ್ಬಿಡ್ತಾರೆ, ಇಂಥ ಕೆಲಸನ ಮಾಡ್ತಾರೆ.
ಓಕೆ
ಪಿರಿಯಾಪಟ್ಟಣ ನಾನು ಎರಡು ಸಾರಿ ಲೋಕಸಭಾ ಸದಸ್ಯ ಆಗಿದ್ದಾಗಲೂ ಕೂಡ ಎರಡು ಸರಿನೂ ನನಗೆ ಮೈನಸಲ್ಲಿ.
ಹ್ಞೂ
ಪಿರಿಯಾಪಟ್ಟಣದಲ್ಲಿ ಒಂದು ಸಾರಿ ನನಗೆ ಹದಿನೇಳು ಸಾವಿರ ಮೈನಸ್ಸು, ಇನ್ನೊಂದು ಸಾರಿ ಇಪ್ಪತ್ತ್ಮೂರು ಸಾವಿರ ಮೈನಸ್ಸು. ಎಂ ಪಿ ಎಲೆಕ್ಷನ್ ಮೋದಿಯವ್ರ ಹೆಸರು ಹೇಳ್ಕೊಂಡು ಓಟ್ ಕೇಳುವಾಗಲೇ ನಿಮಗೆ ಓಟ್ ಬಿದ್ದಿಲ್ಲ, ಆಯಿತಾ?
ಓಕೆ
ಅಲ್ಲಿ ಅಲ್ಲಿ ಆ ಥರ ರಾಜಕಾರಣ ಮಾಡೋದು ಅಷ್ಟು ಕಷ್ಟ ಅದು ಸ್ವಲ್ಪ.
ಓಕೆ
ಹಂಗೆ ನಾನು ಅದನ್ನೆಲ್ಲ ಇವತ್ತು ನಾನು ಸಿಟಿಯಲ್ಲೇ ಇರ್ತೀನಿ ನೋಡಿ. ಏನು ಗೊತ್ತಾ, ಕ್ಷೇತ್ರಗಳು ಸಿಟಿಯಲ್ಲಿರುವಂಥ ಕ್ಷೇತ್ರಗಳು ಅಥವಾ ಈಗ ಎಂ ಪಿ ಆಗಿ ಎರಡುನೂರೈವತ್ತು ಕಿಲೋಮೀಟ್ರ್ ಹಿಂಗೆ ಓಡಾಡ್ತಿದ್ದವನಿಗೆ ಇಪ್ಪತ್ತೈದು ಕಿಲೋಮೀಟ್ರ್ ಒಳಗಡೆ ಇರುವಂಥ ಕ್ಷೇತ್ರ ಅಂತಂದರೆ ಒಂಥರ ಅದೊಂಥರ ನನಗೆ ಹೆಂಗಾಗಂದರೆ ಬೆಳಗ್ಗೆ ಎದ್ದು ಆರು ಗಂಟೆಗೆ ಹೋಗಿ ಎಲ್ಲ ಸಿವಿಕ್ ಪ್ರಾಬ್ಲಮ್ಗಳನ್ನು ಸಮಸ್ಯೆನ ಸಾಲ್ವ್ ಮಾಡ್ಬೋದು. ನಿಮ್ಗೆ ಹೆಚ್ಚು ಅಂತಂದರೆ ಹನ್ನೊಂದು ಗಂಟೆ ನಿಮ್ಮ ಕೆಲಸನೇ ಮುಗಿದು, ಸಂಜೆ ಹೋಗಿ ಪ್ರೋಗ್ರಾಮ್ ತಿರುಗಿದ್ರೆ ಆಗೋಯ್ತು. ಮಧ್ಯದಲ್ಲಿ ಫೈಲ್ ಚೇಂಜ್ ಮಾಡಿರುತ್ತೆ. ಎಮ್ ಎಲ್ ಎ ಅಷ್ಟು ಈಸಿ ಕೆಲಸ ಮತ್ತೊಂದಿಲ್ಲ. ಯಾಕಂದರೆ ನಾನು ಎಂ ಪಿ ಆಗಿ ಇಷ್ಟು ಕೆಲಸ ಮಾಡಿದ್ಮೇಲೆ ಹೇಳ್ತಿದ್ದೀನಿ. ಆದರೆ ಎಮ್ ಎಲ್ ಎಗಳು ಹೇಳ್ತಾರೆ, ಅಯ್ಯೋ ನಮ್ಮದೇ ಕಷ್ಟ, ಯಾಕಪ್ಪ ಮದುವೆ ಮುಂಜಿ ಬೀಗ್ರೂಟ ತೀತಿ ಬಾಡೂಟ ಎಲ್ಲದಕ್ಕೂ ದುಡ್ಡು ಕೊಡಬೇಕು ಅಂತ. ದುಡ್ಡು ತಗೊಂಡ್ರೆ ನೀವು ದುಡ್ಡು ಕೇಳ್ತಾರೆ, ತಗೊಳ್ಳೋದೆಲ್ಲ ಇದ್ದರೆ ಕೆಲಸ ಮಾಡ್ತೀನಿ ಅಂದ್ರೆ ಶಂಕರಲಿಂಗೇಗೌಡರು ಇರಲಿಲ್ವಾ?
ಓಕೆ ಹ್ಞೂ
ಇವತ್ತು ಕೂಡ ಮೈಸೂರಿನಲ್ಲಿ ಕೆಲವು ಅದೇ ಹೇಳಿದ್ನಲ್ಲ ನಿಮಗೆ, ರಾಮದಾಸ್ ಅವರಿದ್ದಾಗ ಖರ್ಚಿಗೆ ಕಾರ್ಯಕರ್ತರು ಕೊಡಿ ಅಂತ ಕೇಳೋರು.
ಶ್ರೀವತ್ಸ ಅವ್ರು ಬಂದಾಗ ಅವರೇ ಖರ್ಚು ಮಾಡ್ಕೊಂಡು ಗೆಲ್ಲಿಸಿದರು.
ಓಕೆ.
ಹಾಗೆ ಶಂಕರಲಿಂಗೇಗೌಡರು ಇದ್ದಂಥ ಸಂದರ್ಭದಲ್ಲಿ ಕಾರ್ಯಕರ್ತರೇ ಖರ್ಚು ಮಾಡಿ ಅವ್ರನ್ನ ಗೆಲ್ಲಿಸಿದ್ರು ಅಂತ ಒಳ್ಳೆ ಕ್ಷೇತ್ರ. ಹಾಗೆ ಅಂತಂದ್ರೆ ಕ್ಷೇತ್ರದ ಬಗ್ಗೆ ಯೋಚನೆ ಮಾಡೋದ್ರಲ್ಲಿ ಏನು ತಪ್ಪಿದೆ?
ಸೊ ಅದ್ರ ಫೀಲರ್ಸ್ ಏನೋ ಸಿಕ್ಕಿದೆ ನಿಮಗೆ?
ಏನು ಗೊತ್ತಾ, ರಾಜಕಾರಣದಲ್ಲಿ ನಾವು ನಾಳೆ ಬೆಳಗ್ಗೆ ಯಾರಾದರೂ ನನ್ನ ಕೈ ಹಿಡಿತಾರ, ನನಗೆ ಯಾರಾದರೂ ಟಿಕೆಟ್ ಕೊಡ್ಸೋರು ಇದ್ದಾರಾ, ಇನ್ನೊಂದೊಂದು ರಾಜಕಾರಣ ಮಾಡಬಾರ್ದು.
ಹಾಂ,
ರಾಜಕಾರಣ ನಮ್ಮ ಸಾಮರ್ಥ್ಯದ ಆಧಾರದ ಮೇಲೆ ಮಾಡಬೇಕು.
ಓಕೆ. ಹ್ಞೂ.
ಈ ಮೋದಿ ಅವ್ರನ್ನ ಗುಜರಾತಿಂದ ಹೊರಗಡೆ ಹಾಕಿದ ಮೇಲೆ ಅವ್ರೇನು ಮಾಡ್ರು, ಅವ್ರ ಸಾಮರ್ಥ್ಯ ಅವ್ರ ಬುದ್ಧಿಶಕ್ತಿಗೆ ಅನುಗುಣವಾಗಿ ರಾಜಕಾರಣ ಮಾಡಿದ್ರು. ನಾವು ಒಂಥರ ಇಂಡಿಸ್ಪೆನ್ಸಿಬಲ್ ಆಗಬೇಕು. ನಾವು ನೋಡಿ ಅಂತ ತಿಳ್ಕೊಳ್ಳಿ, ಕೆಲವರು ಬಿ ಫಾರ್ಮ ಬಲದಿಂದ ಗೆಲ್ತಾರೆ. ಕೆಲವ್ರ ಬಗ್ಗೆ ಏನು ಅನ್ಸುತ್ತೆ ಜನಕ್ಕೆ ಅಂತಂದರೆ, ಅವನಿಗೆ ಬಿ ಫಾರ್ಮ್ ಕೊಟ್ಟರೆ ಅಷ್ಟೇ ಗೆಲ್ಲೋದು ಅಂತ ಅನಿಸುತ್ತೆ. ಅವನಿಗೆ ಕೊಟ್ಟರಷ್ಟೇ ಗೆಲ್ಲೋದು ಅನ್ನೋ ಯೋಗ್ಯತೆ ಎತ್ತರಿಸ್ಕೊಂಡಿದ್ದೀನಿ ನಾನು. ಹಾಗಾಗಿ ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದರೆ ಒಳ್ಳೆ ಕೆಲಸ ನನ್ನನ್ನು ಸಂಘದವರೇ ಕೈ ಹಿಡಿದು ಬೆಳೆಸಿರುವಂಥದ್ದು. ಮುಂದಿನ ದಿನಗಳಲ್ಲೂ ಕೂಡ ಯಾರು ಹಿತೈಷಿಗಳಿದ್ದಾರೆ, ಸಮಾಜಕ್ಕೆ ಒಳ್ಳೇದು ಮಾಡ್ತೇವೆ ಅಂತ ಯಾರಿಗೆ ಅನಿಸಿದ್ದೆ ಅಂಥವರೆಲ್ಲರೂ ಕೈ ಹಿಡಿತಾರೆ.
ಬಟ್ ನಿಮ್ಮ ಬಿ ಜೆ ಪಿದ ಸ್ಥಿತಿಗತಿ ನೋಡಿದರೆ, ಇವತ್ತಿನ ಸ್ಥಿತಿಗತಿ ನೋಡಿದರೆ, ಯತ್ನಾಳ್ ಅವ್ರನ್ನ ಪಕ್ಷದ ಹೊರಗಡೆ ಹಾಕಲಾಗಿದೆ. ಇಲ್ಲಿ ಬಿ ಜೆ ಪಿಯಲ್ಲಿ ಕೇಳಿಬಂದ ಸುದ್ದಿಗಳೆಂದರೆ ಅಶೋಕ್ ಅವರಿಗೆ ಮತ್ತು ವಿಜೇಂದ್ರ ಅವರಿಗೆ ಆಗಲ್ಲ. ಓಕೆ, ಸಾಕಷ್ಟು ಅಡ್ಜಸ್ಟ್ಮೆಂಟ್ ರಾಜಕಾರಣದ ಆರೋಪಗಳಿದೆ. ಓಕೆ, ಆಮೇಲೆ ಎಂಥ ಒಳ್ಳೆ ಇಶ್ಯೂಗಳು ಸಿಕ್ಕರೂ ಕೂಡ ಅದನ್ನು ಸಮರ್ಥವಾಗಿ ಎತ್ತಿ ಹಿಡಿದು ಜನರಿಗೆ ತಲುಪಿಸುವಂಥ ಕೆಲಸವನ್ನು ಬಿ ಜೆ ಪಿ ಮಾಡ್ತಾ ಇಲ್ಲ. ಈ ಎಲ್ಲ ಆರೋಪಗಳು ಕೂಡ ಕೇಳಿಬರ್ತಾ ಇದೆ. ಸೊ ಅಂದರೆ ನಾನು ಹೇಳೋದು, ನಿಮ್ಮ ಮನೆ ಅಂದರೆ ನಿಮ್ಮ ಮನೆ ಅದು ಈಗ ನೀವು ಗೆಲ್ಬೋದು ನೀವು, ಬಟ್ ಏನಂದರೆ ನಿಮ್ಮ ಮನೆಯೇ ಸರಿ ಇಲ್ವಲ್ಲ, ಆ ಥರದೊಂದು ಆ ಪರಿಸ್ಥಿತಿ ಇದೆಯಲ್ಲ, ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇವತ್ತು ನೋಡಿ ಕಾಂಗ್ರೆಸ್ಸಿನ ಪರಿಸ್ಥಿತಿ ಹೆಂಗಿದೆ ಅಂತ ನೋಡೋಣ.
ಹ್ಞೂ ಹ್ಞೂ
ಈಗ ಮೂರನೇ ಸರಿ ಮೋದಿಯವ್ರಿಗೆ ಗೆದ್ದಿದ್ದಾರೆ. ಮೋದಿಯವರಿಗೆ ರಾಹುಲ್ ಗಾಂಧಿಯವರು ಸಹಾಯ ಆಗಿಲ್ವ ನಮಗೆ? ಹಂಗಾರೆ ಅದು ಲೀಡರ್ಶಿಪ್ಪೇ ಇಲ್ಲ ಅವ್ರದ್ರಲ್ಲಿ. ಅವ್ರ ಪಾರ್ಟಿ ಅಂತೂ ನಿಮಗೆ ನಲವತ್ತೈದಕ್ಕೆ ಇಳಿದು ಹೋದರು, ಆಮೇಲೆ ಐವತ್ತೆರಡಕ್ಕೆ ಬಂದರು, ಈಗ ತೊಂಬತ್ತೊಂಬತ್ತಕ್ಕೆ ಬಂದಿದ್ದಾರೆ. ಅವ್ರ ಪಾರ್ಟಿನಲ್ಲೂ ಪರಿಸ್ಥಿತಿ ಹಂಗೆ ಇದೆ. ಯಾವುದೇ ಒಂದು ಪಾರ್ಟಿನಲ್ಲೂ ಈಗ ಪಾಲಿಟಿಕ್ಸಲ್ಲಿ ಏನಾಗುತ್ತೆ ಅಂತಂದರೆ, ಇಲ್ಲೇನು ಎಜುಕೇಷನ್ ಕ್ವಾಲಿಫಿಕೇಷನ್ ಇದೆಯಾ, ಅಲ್ಲಿ ನಿಮ್ದೇನೋ ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ತಾರಾ, ನಿಮ್ದು ಯಾವ್ದಾದ್ರು ಒಂದು ಟ್ರ್ಯಾಕ್ ರೆಕಾರ್ಡ್ ಚೆಕ್ ಮಾಡ್ತಾರಾ? ಪ್ರಪಂಚದಲ್ಲಿ ಎಲ್ಲೂ ಸಲ್ದೇ ಇದ್ದವ್ರು ನಮಗೇನಂದ್ರೆ, ನಾನು ಹೋಗಿ ಪಿ ಯು ಸಿನಲ್ಲಿ ಆರ್ಟ್ಸಿಗೆ ಸೇರಿದೆ, ಬರ್ರಪ್ಪ ಬರ್ರಪ್ಪ ಅಲ್ಲಿ ಸೈನ್ಸ್ ಫಸ್ಟ್ ಪ್ರಿಫರೆನ್ಸು, ಇಲ್ಲ ಅಂದರೆ ಕಾಮರ್ಸಿಗೆ ಹೋಗ್ತಾರೆ. ಎಲ್ಲೂ ಸಲ್ದೇ ಇದ್ದಾರೆಲ್ಲ ಆರ್ಟ್ಸಿಗೆ ಬರ್ತಾರೆ ದಡ್ಡ ನನ್ನ ಮಕ್ಕಳು ಅನ್ನೋರು. ಇದು ಆರ್ಟ್ಸಿಗಿಂತ ಕಡೆ ಇದು. ಇದು ಎಲ್ಲೂ ಕಳ್ಳರು, ಸುಳ್ಳರು, ಭ್ರಷ್ಟರು, ಲಫಂಗರು ಎಲ್ಲರೂ ಇಲ್ಲೇ ಬರೋದು. ಹಂಗೆ ಕಾಂಪಿಟೇಷನ್ ಇರುತ್ತೆ. ಇಲ್ಲಿ ಹೊಡೆದಾಟ ನೋಡಿ, ಅಸಭ್ಯವಾದಂಥ ಅವಾಚ್ಯ ಶಬ್ದಗಳಿಂದ ನಿಂದಿಸುವಂಥದ್ದು, ಏನೇನೋ ಮಾತಾಡೋದು ಯಾಕೆ ಬಂದಿದ್ದಾಳೆ? ನಿಮ್ಗೆ ಎಲ್ಲರೂ ಇಲ್ಲಿದ್ದಾರೆ ಅಂತ.
ಇಲ್ಲಿರುವಾಗ ಕಾಂಪಿಟೇಷನ್ ಜಾಸ್ತಿ ಇರುತ್ತದೆ, ಮಹತ್ವಾಕಾಂಕ್ಷೆ ತುಂಬ ಇಟ್ಕೊಂಡಿರ್ತಾರೆ. ಒಬ್ಬ ಎಮ್ ಎಲ್ ಒಬ್ಬ ವ್ಯಕ್ತಿ ಅವನಿಗೆ ಎಮ್ ಎಲ್ ಎ ಟಿಕೆಟ್ ಸಿಕ್ಕಿ ಎಮ್ ಎಲ್ ಎ ಆದ ಕೂಡಲೇ ಅವನು ಇಮ್ಮಿಡಿಯೇಟ್ ಕನಸು ಅವ್ನು ಮಂತ್ರಿ ಆಗಬೇಕು ಅಂತ. ಮಂತ್ರಿ ಆದ ಕೂಡಲೇ ಅವ್ನು ಯಾವತ್ತು ನಾನೊಂದು ಸಿ ಎಮ್ ಆಗಿಬಿಟ್ರೆ ಅಂತ ಅವನಿಗೆ ಅನಿಸಿರುತ್ತೆ. ಅವನಿಗೆ ಆ ಯೋಗ್ಯತೆ ಇದೆಯೋ, ನಾನು ಸಮಾಜಕ್ಕೆ ಒಳ್ಳೇದು ಮಾಡಲಿಕ್ಕೆ ಬಂದಿದ್ದೀನಿ ಅನ್ನೋ ಒಂದು ಅವನಲ್ಲಿ ಒಳಗಡೆ ಅಂತ ಒಂದು ಅವನಲ್ಲಿ ಅನ್ನೋ ಆ ಥರ ಒಂದು ಒಳಗಡೆ ಭಾವನೆ ಇರಬೇಕಲ್ವಾ. ಸಮಾಜದಕ್ಕೆ ಒಳ್ಳೇದು ಮಾಡಲಿಕ್ಕೆ ಅಂತ ಬಂದಾಗ ದೇವರು ಏನೋ ಕೊಡ್ತಾನೆ ಅಂತ ಹೇಳ್ಬೋದು. ಮೋದಿಯವರು ಎರಡು ಸಾವಿರದ ಹದಿಮೂರು ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಅವ್ರನ್ನ ಪ್ರಧಾನಿ ಅಭ್ಯರ್ಥಿಯಾಗಿ ಅವ್ರು ಘೋಷಣೆ ಮಾಡಿದ ದಿನ ಅವ್ರು ಒಂದು ಮಾತು ಹೇಳಿದರು, ಕುಚ್ ಬನ್ನೇ ಕಾ ಸಪ್ನಾ ಮತ್ ದೇಖೋ, ಕುಚ್ ಕರ್ನೆ ಕಾ ಸಪ್ನಾ ದೇಖೋ.
ಹ್ಞೂ ಕುಚ್ ಕರ್ನಿ. ಎಸ್.
ಏನಾರು ಏನೋ ಮಾಡಬೇಕು ಅಂತ ನೀನು ಕನ್ಸು ಕಾಣು, ದೇವರು ನಿನಗೇನೋ ಕೊಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ರಾಜಕಾರಣದಲ್ಲಿ ನಾನು ನೋಡಿರೋದು ಏನೋ ಆಗಬೇಕು ಅನ್ನೋರೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಈಗ. ಇಂಥ ಒಂದು ವಾತಾವರಣದಲ್ಲಿ ನಾವಿದ್ದೀವಿ. ಹಾಗಾಗಿ ಇದು ಎಲ್ಲ ಪಾರ್ಟಿಗಳಿಗೂ ಇದು ಅನ್ವಯಿಸ್ತದೆ. ಬಿ ಜೆ ಪಿಲಿ ಬಂದಾಗ್ಲೂ ಕೂಡ ಸೀನಿಯರ್ಸು, ಈಗ ನೀವು ಆರ್ ಅಶೋಕಣ್ಣವರು ನನಗೆ ಗೊತ್ತಿರೋ ಪ್ರಕಾರ ಎಂಟು ಸಾರಿ ಗೆದ್ರೇನವರು. ನೀವು ಎಂಟು ಟರ್ಮಿಂದ ಒಬ್ಬ ವ್ಯಕ್ತಿನ ನೋಡ್ಕೊಂಡು ಬಂದಾಗ ನಿಮ್ಗೆ ಏನಾಗುತ್ತೆ, ಸ್ವಲ್ಪ ಹೊತ್ತು ಸ್ವಲ್ಪ ಎಷ್ಟು ವರ್ಷ ನೋಡ್ಕೊಂಡು ಬಂದರೆ ನಮಗೂ ಒಂದು ಸ್ವಲ್ಪ ಫೆಟಿ ಕ್ರಿಯೇಟ್ ಆಗಿರ್ತದೆ. ಈಗ ಒಂದು ಒಂದು ರಿಲೇಷನ್ಶಿಪ್ಪಲ್ಲೇ ನೋಡಿ, ಯಾರೋ ಒಂದು ರಿಲೇಷನ್ಶಿಪ್ ಒಳಗಡೆ ಇದ್ದ ನನ್ನ ಗಂಡ ಹೆಂಡತಿ ಮಧ್ಯದಲ್ಲಿ ಒಂದು ಸ್ವಲ್ಪ ನೋಡಿ ನೋಡಿ ಯಾವುದೋ ಒಂದು ಟೈಮ್ ಒಳಗಡೆ ಸಣ್ಣ ಪುಟ್ಟಕ್ಕೂ ಜಗಳಗಳಾಗೋಗ್ಬಿಟ್ಟಿರ್ತವೆ. ಹಂಗಾರೆ ಒಬ್ರ ಮೇಲೆ ಆ ಪ್ರೀತಿ, ಆ ಉತ್ಸಾಹಗಳು ಎಲ್ಲ ಆ ಆಸಕ್ತಿಗಳು ಕಡಿಮೆ ಆಗ್ಬಿಟ್ಟಿರ್ತವೆ ಎಷ್ಟೋ ಸರಿ. ಹಾಗೆ ಇನ್ನು ರಾಜಕಾರಣದಲ್ಲಿ ಇಷ್ಟು ಜನಗಳಿರುವಂಥದ್ದು, ಆ ಹುಟ್ಟಿಸಿದಂಥ ಅಪ್ಪ ಅಮ್ಮನೇ ಸಮಾಧಾನ ಮಾಡೋಕ್ಕಾಗಿರಲ್ಲ. ಇನ್ನು ಇವ್ರೇನು ಮಾಡ್ತಾರೆ, ಅಪ್ಪ ಸ್ವರ ಎತ್ತುತ್ತಾ ಇರ್ತಾರೆ, ಅವತ್ತು ನಮ್ಮ ಅಶೋಕಣ್ಣ ಇದು ಮಾಡಿಕೊಡ್ಲಿಲ್ಲ, ನಾವು ಹೋದಾಗ ಅವತ್ತು ಮಾತಾಡಿಸ್ತಿಲ್ಲ, ಇವೆಲ್ಲ ಸಿಟ್ಟುಗಳು ಮಾಡ್ಕೊಳ್ತಿರ್ತಾರೆ. ಒಬ್ಬೊಬ್ರ ಬಗ್ಗೆ ನಮಗೇನಾಗುತ್ತೆ, ಒಂಥರ ಫೆಟಿ ಕ್ರಿಯೇಟ್ ಆಗಿಬಿಟ್ಟು ನಮಗೆ ಹೊಸತನ ಬೇಕು ಅಂತ ಅನ್ಸೋಕ್ಕೆ ಶುರುವಾಗುತ್ತೆ. ಆದರೆ ಅಶೋಕಣ್ಣ ಎಂಟು ಸಾರಿ ಗೆದ್ದಿದಾರಲ್ಲ, ಅವ್ರು ಬರ್ಬೇಕಾದ್ರೆ ಒಬ್ಬ ಎಮರ್ಜೆನ್ಸಿನಲ್ಲಿ ಶಾಲೆಗೆ ಹೋಗ್ತಿರೋ ಹುಡುಗ ಹೋಗಿ ಜೈಲ್ಗೆ ಹೋಗಿದ್ರು. ಇವತ್ತು ಅಶೋಕಣ್ಣಂಗೆ ಸಿಕ್ಸ್ಟಿ ಪ್ಲಸ್ ಏಜ್ ಆಗೋಯ್ತು. ಇವತ್ತು ಅಶೋಕಣ್ಣ ನಮಗೆ ಹಳಬ್ರು ಅಂತ ನಮ್ಗೆ ಅನಿಸ್ಬೋದು. ಟ್ರ್ಯಾಕ್ ರೆಕಾರ್ಡ್ ನಾವು ನೋಡ್ಬೇಕಲ್ವ. ಈಗ ಜನ್ಜಿ ಇದೆ, ಇವಾಗ ಇವ್ರಿಗೆ ಅನ್ಸ್ಬೋದು, ಏಯ್ ಭಾಳ ಚೆನ್ನಾಗಿ ಇದನ್ನು ಸೂಟು ಬೂಟು ಕೋಟು ಹಾಕೊಂಡು ಬಂದಿರೋರು, ಅವ್ರಿಗೆ ಭಾಳ ಅಪೀಲಿಂಗ್ ಹಾಕೊಂಡು ಇಂಗ್ಲೀಷಲ್ಲಿ ಮಾತಾಡೋರು ಅಪೀಲಿಂಗಾಗಿ ಕಾಣ್ಬೋದು. ಅಂದರೆ ಇಷ್ಟು ವರ್ಷ ಪಾರ್ಟಿನ ಇಲ್ಲಿವರೆಗೂ ಕಟ್ಕೊಂಬಂದಿರ್ತಾರಲ್ಲ, ಅವ್ರ ಕತೆ ಏನು? ಅವ್ರಿಗೂ ನಾವು ಡ್ಯೂ ರೆಸ್ಪೆಕ್ಟ್ ಕೊಡಬೇಕು. ಅವ್ರದ್ದು ಮಹತ್ವಾಕಾಂಕ್ಷೆಗಳು ಅಂತ ಎಲ್ಲೋ ಒಂದು ಕಡೆ ಇಷ್ಟು ವರ್ಷ ನಾನು ದುಡ್ದಿದ್ದೀನಿ, ನನಗೂ ಒಂದು ಅಧಿಕಾರದ ಸ್ಥಾನಕ್ಕೆ ಹೋಗಬೇಕು ಅಂತ ಆಸೆ ಇರುತ್ತೆ. ಆಸೆ ಇದ್ದಾಗ ಒಂದಷ್ಟು ಜನ ಇನ್ನೂ ಬೇರೆ ಆಸೆ ಇಟ್ಕೊಂಡಿರೋಂಥ ಸಂದರ್ಭದಲ್ಲಿ ಈ ಥರಗಳು ಸಂಘರ್ಷಗಳು ಇವೆಲ್ಲ ಇರುತ್ತೆ. ಪಾರ್ಟಿ ಒಳಗಡೆನೂ ಈ ಥರ ಅಂದರೆ ಈಗ ಯಾರೋ ಒಂದು ಹೇಳಿಕೆ ಕೊಡ್ತಾರೆ, ಅದಕ್ಕೊಂದು ಮನಸ್ತಾಪಗಳು ಎಲ್ಲ ಇರುತ್ತೆ. ಇವತ್ತು ಕಾಂಗ್ರೆಸ್ನವರು ಇನ್ನೊಂದು ತಿಂಗಳು ಬಿಟ್ಟು ನೋಡಿ, ಸಿದ್ದರಾಮಯ್ಯನವರು ಡಿ ಕೆ ಅವರು ಇಬ್ಬರು ಹೊಡೆದಾಡ್ಬಿಡ್ತಾರೆ, ಬೀದಿ ನಾಟಕ ನಡೆಯುತ್ತೆ. ಚುನಾವಣೆ ಗೆಲ್ಸೋದ್ಕಿಂತ ಮೊದಲು ಇನ್ವೆಸ್ಟ್ಮೆಂಟ್ ಮಾಡಿರೋದೆಲ್ಲ ಡಿ ಕೆ. ಸಿದ್ದರಾಮಯ್ಯನವರು ಅವರು ವಯಸ್ಸಿನ ಬಲದಿಂದ, ಅವರಿಗಿರುವಂಥ ಹಿಡಿತದ ಬಲದಿಂದ ಮುಖ್ಯಮಂತ್ರಿ ಆಗಿದ್ದಾರೆ. ಈಗ ಅವರು ಚೇರ್ನ ಬಿಟ್ಕೊಡ್ಬೇಕು ನವಂಬರಿಗೆ, ನವಂಬರಿಗೆ ಬಿಟ್ಕೊಡೋಕ್ಕಲ್ಲ. ಅದಕ್ಕೋಸ್ಕರ ಕುರುಬ್ರಿಗೊಂದು ಇವಾಗ ಒಂದು ದಾಳ ಹಾಕಿದ್ದಾರೆ, ಇವಾಗ ಎಷ್ಟಿಗೆ ಸೇರಿಸ್ತೀನಿ ಅಂತ. ಅಪ್ರಾಣ ಸೇರ್ಸೋಕ್ಕಾಗಲ್ಲ ಅದನ್ನು.
ಈಗ ನಾವು ಸತ್ಯ ಹೇಳೋಕೆ ಈಗ ಅವ್ರು ಸತ್ಯ, ಕುರುಬರಿಗೆ ಸತ್ಯ ಗೊತ್ತಿಲ್ಲ. ಇವ್ರು ಏನು ಮಾಡಿದ್ರೆ ಜಾತಿನ ಹಿಂಗೆ ಪೋಲರೈಸ್ ಮಾಡ್ತಾಯಿದ್ದಾರೆ. ಯಾವ ಮುಸ್ಲಿಮನ್ನು ಭಾನು ಮುಸ್ತಾಕಕ್ಕೆ ಕರೆದು ನೀವು ಇದು ಮಾಡಿ ಉದ್ಘಾಟನೆ ಮಾಡಿಸಿ ಅಂತ ಹೇಳಿಲ್ಲ, ಅವರೇ ಕರೆದಿದ್ದು. ಟಿಪ್ಪು ಜಯಂತಿ ಮಾಡಿ ಅಂತ ಯಾರು ಯಾವ ಮುಸ್ಲಿಮು ಹೇಳಿರಲಿಲ್ಲ, ಅವರೇ ಮಾಡಿಸ್ತಿರೋದು. ಬರೀ ಕ್ಯಾಸ್ಟ್ ಪಾಲಿಟಿಕ್ಸ್ ಮಾಡ್ತಾರೆ. ಅಲ್ಲೂ ಹೊಡೆದಾಟ ಹಿಂಗೆ ನಡೀತಿದೆಯಾ, ಡಿ ಕೆನ ಚೇರ್ ಹತ್ರಕ್ಕೆ ಬರ್ದಂಗೆ ತಳ್ಳಬೇಕು ಅಂತೇಳಿ ಹಿಂಗೆ ಎಲ್ಲ ಪಾರ್ಟಿಗಳಲ್ಲೂ ಸಣ್ಣ ಪುಟ್ಟ ಈ ಥರದ ವಿದ್ಯೆ ಇರುತ್ತೆ. ವೈಯಕ್ತಿಕ ಅಭಿಲಾಷೆಗಳು, ಮಹತ್ವಾಕಾಂಕ್ಷೆಗಳಿದ್ದಾಗ ಸಂಘರ್ಷಗಳು, ಜಟಾಪಟಿಗಳು ಇರುತ್ತೆ. ಆದರೆ ಒಂದು ಬಿ ಜೆ ಪಿ ಅನ್ನೋ ಒಂದು ಪೊಲಿಟಿಕಲ್ ಪಾರ್ಟಿಗೆ ಹದಿನಾಲ್ಕು ಕೋಟಿ ಮೆಂಬರ್ಶಿಪ್ ಇರುವಂಥ ಪಾರ್ಟಿಗೆ ಇದನ್ನೆಲ್ಲ ಜೀರ್ಣಿಸ್ಕೊಂಡು ನಮ್ಮನ್ನೆಲ್ಲ ಸರಿದಾರಿಗೆ ತರುವಂಥ ಶಕ್ತಿ ಇದೆ ಅದಕ್ಕೆ.
ಓಕೆ, ಅವರು ಆಡಳಿತ ಪಕ್ಷದವರು ಒಳ್ಳೆ ಕೆಲಸ ಮಾಡ್ತಿದಾರ ಅನ್ನೋದು ಚರ್ಚೆ ಬೇರೆ. ಸ ವಿರೋಧ ಪಕ್ಷವಾಗಿ ನೀವು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀರಾ ಸಮರ್ಥವಾಗಿ, ನೀವು ನಿಮ್ಮನ್ನು ನೋಡಿದ್ರೆ ಒಂದು ಕನ್ವಿಕ್ಷನ್ ಬರ್ತಾ, ಓ ಇವರು ಕರೆಕ್ಟಾಗೇ ಮಾಡ್ತಾ ಇದ್ದಾರೆ, ಇವರು ಕರೆಕ್ಟಾಗೇ ಹೇಳ್ತಾ ಇದ್ದಾರೆ, ಇವ್ರ ಒಳಗಡೆ ಆ ಕನ್ವಿಕ್ಷನ್ ಇದೆಯಾ ಅನ್ನೋದ್ರ ಬಗ್ಗೆನೇ ಅನುಮಾನ ಇದೆ ಜನರಿಗೆ. ಈಗ ನಾನು ನಿಮ್ಮ ಬಗ್ಗೆ, ಈಗ ನೀವು ಭ್ರಷ್ಟದ ಬಗ್ಗೆ ಮಾತಾಡಿದ್ರ, ನಿಮ್ಮ ಬಗ್ಗೆ ನಾನು ಭ್ರಷ್ಟಾಚಾರದ ಆರೋಪ ಹೊರಿಸ್ಬೇಕಾದ್ರೆ ನನಗೆ ಕನ್ವಿಕ್ಷನ್ ಬೇಕು. ನನ್ನ ಹತ್ರ ಕನ್ವಿಕ್ಷನ್, ನಾನೇ ಭ್ರಷ್ಟ ಆಗಿದ್ದೆ ಅಂದ್ಕೊಳ್ಳಿ, ನಿಮ್ಮ ಬಗ್ಗೆ ನೀವು ಭ್ರಷ್ಟ ಆಗಿದ್ರೆ ನಿಮ್ಮ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಸೊ ಅಲ್ಲೆಲ್ಲೋ ಒಂದು ಕಡೆ ನನಗೆ ಮಿಸ್ ಹೊಡಿತಾ ಇದೆ ಅನ್ಸುತ್ತೆ ಬಿ ಜೆ ಪಿನಲ್ಲಿ.
ಈಗ ಒಂದು ಯಾವುದೇ ಒಂದು ರಾಜ್ಯವನ್ನು ಮುನ್ನಡೆಸಬೇಕು ಅಂತಂದಾಗಲೂ ಕೂಡ ಒಂದಷ್ಟು ಅನುಭವಗಳು ಬೇಕಾಗುತ್ತೆ.
ಓಕೆ,
ಈಗ ನಾನು ಹತ್ತು ವರ್ಷ ಎಂ ಪಿ ಆಗಿ ನಾನು ಏನು ಕಲಿತೆ, ಅಧಿಕಾರ ಕಳ್ಕೊಂಡು ಈ ಒಂದೂವರೆ ಒಂದು ಮುಕ್ಕಾಲು ವರ್ಷದಲ್ಲಿ ಇನ್ನೂ ಜಾಸ್ತಿ ಕಲ್ತಿದ್ದೀನಿ ನಾನು ರಾಜಕೀಯವಾಗಿ.
ರಾಜಕೀಯವಾಗಿ
ಯಾಕಂದರೆ ಒಂದು ರಾಜ್ಯವನ್ನು ಮುನ್ನಡೆಸಬೇಕಾದ್ರೆ ಜನರ ನಾಡಿ ಮಿಡಿತನೂ ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಸಿಸ್ಟಮನ್ನು ಹೇಗೆ ರನ್ ಆಗುತ್ತೆ, ಯಾವ ರೀತಿ ರನ್ ಮಾಡಬೇಕು ಅದನ್ನು ಕೂಡ ಕಲ್ತ್ಕೊಳ್ಬೇಕಾಗತ್ತೆ, ಅಧಿಕಾರಿ ವರ್ಗದ ಮೇಲೆ ನಾವು ಹಿಡಿತವನ್ನು ಇಟ್ಕೊಂಡಿರ್ಬೇಕಾಗತ್ತೆ, ವ್ಯವಸ್ಥೆ ಯಾವ ರೀತಿ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಆಳವಾದ ಜ್ಞಾನನೂ ಬೇಕಾಗುತ್ತೆ.
ಹ್ಞೂ
ಯಾರೋ ಇವಾಗ ಹೊಸದಾಗಿ ಯಾರೊಬ್ಬ ಯಂಗ್ಸ್ಟರ್ ಬಂದ, ಅವನಿಗೆ ರಾಜ್ಯನ ನಡೆಸೋಕ್ಕಿದೆಯಾ? ಹಂಡ್ರೆಡ್ ಪರ್ಸೆಂಟ್ ಇರ ಆ ಶಕ್ತಿ ಇರಲ್ಲ ಅಂತ ಹೇಳ್ತೀನಿ ನಾನು. ನಾನು ಹತ್ತು ವರ್ಷ ಎಂ ಪಿ ಆಗಿ ಈಗ ಒಂದೂವರೆ ಒಂದು ಮುಕ್ಕಾಲು ವರ್ಷದಿಂದ ಏನೂ ಇಲ್ದಲೇ ನಾನು ಜನರ ಜೊತೆ ಇದ್ದೀನಲ್ಲ, ನನಗೆ ಅನಿಸಿದೆ ಇದನ್ನು. ಈಗ ಅಶೋಕ್ ಅಣ್ಣನಂಥವ್ರು, ಇನ್ಯಾರೋ ಸೀನಿಯರ್ ಲೀಡರ್ಸ್ ಅಂತಾರೆ, ಯತ್ನಾಳ್ರವ್ರು ನೈನ್ಟೀನ್ ನೈಂಟಿ ಫೋರಲ್ಲಿ ಬಂದಂಥವ್ರು, ಅವ್ರು ಇವತ್ತು ನಮ್ಮ ಪಾರ್ಟಿಲಿಲ್ಲ, ಹಾಗಾಗಿ ಅದು ನಾನು ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ಇನ್ನು ಉಳಿದವ್ರು ಯಾರ್ಯಾರು ಹಿರಿಯ ನೇತಾರರು ಏನಿದೆ ನಾವು ನಡೆಸೋದಕ್ಕೆ ಅವ್ರಿಗೆ ಬೇಕಾದಂಥ ಒಂದು ಅಗಾಧವಾದಂಥ ಅನುಭವ ಬೇಕಾಗುತ್ತೆ. ಅನುಭವವಿಲ್ಲದಲೇ ನೀವು ಅಧಿಕಾರವನ್ನು ಕೊಟ್ಟರೆ ಬಹಳ ದಿನ ಅದನ್ನು ಮುಂದುವರ್ಸೋಕ್ಕಾಗಲ್ಲ. ಅರವಿಂದ್ ಕೇಜ್ರಿವಾಲ್ ಬಂದ್ಬಿಟ್ಟು ಹಳ್ಳೆ ಹಿಡ್ಕೊಂಡು ಹೋಗಿದ್ದು ನಾವು ನೋಡಿದ್ವಿಲ್ಲ ಎದುರುಗಡೆ. ಈಗ ನೋಡಿ ಪಂಜಾಬಲ್ಲಿ ಹೋಗ್ಬಿಟ್ಟು ನಿಮಗೆ ಪಂಜಾಬಲ್ಲಿರುವಂಥ ಭಗವಂತ ಮಾನ್ ಪರಿಸ್ಥಿತಿ ಹೆಂಗಾಗೋಗಿದೆ ಅಂತ ನೀವು ನೋಡಿದ್ರಿ. ನಿಮಗೇನು ಅನುಭವ ಇಲ್ಲದಿದ್ದರೆ ಅಧಿಕಾರ ಕೊಟ್ಟರು ಇವತ್ತು ಅದನ್ನು ನಡೆಸಲಿಕ್ಕೆ ಸಾಧ್ಯವಾಗಿ ಆಗಿ ಸಾಧ್ಯವಾಗ್ತಾಯಿಲ್ಲ. ಅದೇ ರೀತಿಯಲ್ಲಿ ಜಗನ್ಮೋಹನ್ ರೆಡ್ಡಿಗೆ ಇಲ್ಲಿ ಅಧಿಕಾರ ಬಂತು, ಐದು ವರ್ಷ ಕಳ್ಕೊಂಡ್ಬಿಟ್ಟು ಮನೆಗೆ ಹೋಗಿ ಕೂತ್ಕೊಂಡ್ರು. ಚಂದ್ರಬಾಬು ನಾಯ್ಡು ಪದೇ ಪದೇ ಮುಖ್ಯಮಂತ್ರಿ ಆಗ್ತಾನೇ ಇದ್ದಾರೆ. ಹೀಗೆ ಒಂದಷ್ಟು ಅನುಭವ ಬೇಕಾಗತ್ತೆ. ಆಮೇಲೆ ಇಲ್ಲಿ ನಮ್ಮಲ್ಲಿ ಒಳಜಗಳ ಈ ಥರದ ವಿಚಾರಗಳಿರ್ತದಲ್ಲ, ನಾನು ಆಗಲೇ ಹೇಳಿದೆ, ಇವೆಲ್ಲ ಸರ್ವೇ ಸಾಮಾನ್ಯ ಅಂತ, ಇದರಲ್ಲಿ ಏನೂ ಮಾಡೋಕ್ಕಾಗಲ್ಲ. ಮನೆಯಲ್ಲಿ ಮು ಈಗ ಮನೆಯಲ್ಲೇ ನಾಲ್ಕು ಮಕ್ಕಳಿತ್ತು ಅಂತೇಳಿ ಹೇಳಿದರೆ ಯಾರಿಗಾರು ಒಬ್ರಿಗೆ ಜಾಸ್ತಿ ಪ್ರೀತಿ ಕೊಟ್ಬಿಟ್ರು ಕೂಡ ಉಳಿದವ್ರಿಗೆ ಸಿಟ್ಟು ಬಂದಿರ್ತದೆ, ಹಾಗೆ ಆಗಿರ್ತದೆ. ಕೆಲವೊಂದು ಸರಿಗೆ ಯಾವುದೋ ಕಾರಣಕ್ಕೋಸ್ಕರ ಅವ್ರಿಗೆ ಜಾಸ್ತಿ ಪ್ರೀತಿ ಸಿಗ್ತಾ ಇರ್ತದೆ, ಒತ್ತು ಸಿಕ್ಕಿರ್ತದೆ, ಮಣೆ ಹಾಕೋದು ಜಾಸ್ತಿ ಆಗಿರುತ್ತೆ ಅವರಿಗೆ, ಉಳಿದವ್ರಿಗೆ ಸಿಟ್ಟು ಬಂದಿರ್ತದೆ. ನನಗೆ ಕೊಡಲಿಲ್ಲ ಅನ್ನೋದಕ್ಕಿಂತ ಅವನಿಗೆ ಕೊಟ್ಬಿಟ್ರಲ್ಲ ಅಂತಲೂ ಸಿಟ್ಟಲ್ಲಿರ್ತಾರೆ.
ಓಕೆ.
ಇವೆಲ್ಲ ಸಹಜ ಈ ಪಾರ್ಟಿಗಳಲ್ಲಿ ಸಿಸ್ಟಮಲ್ಲಿ.
ನಾನು Pratap Simha ಅವ್ರದ್ದು ಬಗ್ಗೆ ಎರಡು ಮೂರು ಸಲ ಕಮ್ಯುನಿಟಿ ಪೇಜ್ ಹಾಕಿದ್ದೆ ಮುಂಚೆ ಕೂಡ. ಕರ್ನಾಟಕದ ಮುಂದಿನ ಮುಖ್ಯಮಂತ್ರಿ ಯಾರಾಗಬೇಕು, ಮುಂದಿನ ಮುಖ್ಯಮಂತ್ರಿ ಅಲ್ಲ, ಭವಿಷ್ಯದ ಮುಖ್ಯಮಂತ್ರಿ ಯಾರಾಗಬೇಕು ಅಂತ ಮೂರ್ನಾಲ್ಕು ಹೆಸರು ಹಾಕಿದಾಗ ಅದ್ರಲ್ಲಿ ನಿಮ್ದೊಂದು ಹೆಸರಿತ್ತು. ನಿಮಗೆ ಮ್ಯಾಕ್ಸಿಮಮ್ ಓಟ್ಗಳು ಬಂದಿದ್ದು, ನಿಮ್ಗೆ ಆ ಕನಸಿದೆಯಾ?
ನನಗೆ ನಾನು ನಿಜ ಹೇಳಬೇಕು ಅಂತಂದರೆ, ನಾನು ಜನಕ್ಕೆ ಒಳ್ಳೇದು ಮಾಡಬೇಕು ಅಂತ ನನಗೆ ಪ್ರತಿನಿತ್ಯ ನನ್ನ ದೇವ್ರು ಕೇಳಬೇಕಾದ್ರೂ ಕೂಡ, ನಾನು ತಾಯಿ ಚಾಮುಂಡೇಶ್ವರಿ ಕೇಳಬೇಕಾದ್ರೂ, ನಾನು ವೈಯಕ್ತಿಕ ಕೇಳಲ್ಲ, ನಾನು ಕೇಳಬೇಕಾದ್ರೂ ಉಂಟಲ್ಲ, ಜನರಿಗೆ ಸಹಾಯ ಮಾಡಬೇಕಾಗಿ ಬೇಕು, ಸಹಾಯ ಮಾಡಲಿಕ್ಕೆ ಬೇಕಾದಂಥ ಅಪರಿಮಿತವಾದಂಥ ಶಕ್ತಿಯನ್ನು ಕೊಡು ಅಂತ ಕೇಳ್ತೀನಿ.
ಹ್ಞೂ ಹ್ಞೂ
ನನಗೆ ಹತ್ತು ವರ್ಷ ಸಂಸದನಾಗಿ ನನಗೆ ಅವಕಾಶ ಕೊಟ್ಟಳು. ನಾನು ಜನಕ್ಕೆ ಇಷ್ಟೆಲ್ಲ ಯೋಜನೆಗಳು ಮಾಡಿದೆ. ನನ್ನ ತಾಯಿಗೆ ಇವನ ಹತ್ರ ಇನ್ನೂ ಒಳ್ಳೆ ಕೆಲಸ ಮಾಡಬೇಕು ಅಂತ ಮಾಡಿಸ್ಬೇಕು ಅಂತ ಅವಳಿಗೆ ಮನಸ್ಸಿತ್ತು ಅಂತ ತಿಳ್ಕೊಳ್ಳಿ, ತಾಯಿ ಒಳ್ಳೇದು ಕೊಡ್ತಾಳೆ. ಆದರೆ ನಾನು ಏನೋ ಆಗಬೇಕು, ಇನ್ನೊಂದು ಆಗಬೇಕು, ಆ ಥರ ನಾನು ಮಹತ್ವಾಕಾಂಕ್ಷೆನ ಇಟ್ಕೊಳ್ಳೋಕೋಲ್ಲ. ಯಾಕಂದರೆ ಮಹತ್ವಾಕಾಂಕ್ಷೆನ ನಾವು ಪದವಿ ಆಕಾಂಕ್ಷೆಗೆಲ್ಲ ಬೀಳ್ತು ಅಂತ ತಿಳ್ಕೊಳ್ಳಿ, ಆ ಅಲ್ಲಿಗೆ ಯಾರು ಬೇರೆ ಯಾರ್ಯಾರು ಹೋಗ್ತಿದ್ದಾರೆ, ಅವ್ನು ಕಟ್ ಮಾಡು. ಈ ಪಾಲಿಟಿಕ್ಸಲ್ಲಿ ಏನು ಅಂದರೆ, ಒಂದು ಸ್ಥಾನಕ್ಕೆ ಬೇಕಾದಂಥ ಯೋಗ್ಯತೆಯನ್ನು ಎತ್ತರಿಸ್ಕೊಳ್ಳುವಂತಹ ಸ್ವಭಾವ ಇಲ್ಲಿ ರಾಜಕಾರಣಿಗಳಲ್ಲಿರಲ್ಲ.
ಹ್ಞೂ
ಯಾವನಾರು ಯೋಗ್ಯತೆಯಿಂದ ಮೇಲೆ ಬೆಳೀತಾ ಇದ್ದಾನೆ ಅಂದ್ರೆ ಅವ್ನು ತುಳಿಯೋದ್ರನ್ನಲ್ಲೂ ಕೂಡ ಪಾಲಿಟಿಕ್ಸು ಆ ಸ್ಥಾನದನ್ನು ಪಡ್ಕೊಳ್ಳೋದಿರುತ್ತೆ ಅದರೊಳಗಡೆ.
ಎಸ್
ಹಾಗಾಗಿ ಇಂಥ ಪಾಲಿಟಿಕ್ಸ್ ಒಳಗಡೆ, ಇಂಥ ವ್ಯವಸ್ಥೆ ಒಳಗಡೆ ನಾನು ಹತ್ತು ವರ್ಷ ಸಂಸದನಾಗಿ ಈಗ ನಾವೊಂದು ಪೆಟ್ಟು ತಿನ್ಕೊಂಡು ಕೂತಿರೋನಾಗಿ ನಾನಂಥ ಆಸೆಗಳು ಯಾವುದೂ ಇಟ್ಕೊಂಡಿಲ್ಲ.
ಓಕೆ.
ಆದರೆ ಒಂದು ಮಾತು ಹೇಳ್ತೀನಿ, ಒಂದಿನ ಈ ಸಾಮಾನ್ಯ ಜನ ಇದಾರಲ್ಲ, ನಮ್ಮ ಯಂಗ್ಸ್ಟರ್ಸ್ ಇರ್ಬೋದು, ಸಾಮಾನ್ಯ ಜನ, ಅವ್ರು ಯಾರೋ ಇಂಥ ಯಾರೊಬ್ರು ಬೇಕು, Pratap Simha ಬೇಕು ಅಂತ ಅವ್ರಿಗೆ ಅನಿಸಿದರೆ ಅವತ್ತು ಯಾರು ಏನೂ ತಡೆಯೋಕ್ಕಾಗಲ್ಲ.
ಹ್ಞೂ ಹ್ಞೂ
ಹಾಗೆಯೇ ಇವತ್ತು ಡೊನಾಲ್ಡ್ ಟ್ರಂಪ್ ತೊಗೊಳ್ಳಿ, ತೊಗೊಂಡ್ರೆ ಇವತ್ತು ನಮಗೆ ಡೊನಾಲ್ಡ್ ಟ್ರಂಪ್ ಹುಚ್ಚ ಅಂತ ಅನ್ಸ್ಬೋದು ನಮಗೆ.
ಹ್ಞೂ
ಆದರೆ ಎಲೆಕ್ಷನಿಗೆ ಹೋದಾಗ ಜನ ಅದು ಏನು ಅಂತ ಉಂಟಲ್ಲ, ಒಂಥರ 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 ಮಾಸ್ ಮ್ಯಾನಿಯ ಥರ ಸ್ಟ ಸೃಷ್ಟಿ ಸೃಷ್ಟಿಯಾಗೋಯ್ತು. ಡೊನಾಲ್ಡ್ ಟ್ರಂಪ್ ಮತ್ತೆ ಪ್ರೆಸಿಡೆಂಟ್ ಮಾಡಿರೋ. ಇವತ್ತು ಅದನ್ನು ಸರಿಯಾಗಿ ಅವ್ರು ನಿಭಾಯಿಸ್ಕೊಂಡು ಹೋಗ್ತಿದ್ದಾರೆ ಅನ್ನೋದು ಬೇರೆ. ಆದರೆ ಪಬ್ಲಿಕ್ ಒಪಿನಿಯನ್ ಅಂತ ಇದೆಯಲ್ಲ, ಅದು ಬದಲಾಯಿಸ್ತದೆ ಇವತ್ತು. ಇವತ್ತು ನೇಪಾಳದಲ್ಲಿ ಆಗಿದ್ದನ್ನು ನಾವು ನೋಡಿದ್ದೀವಿ. ಶ್ರೀಲಂಕಾದಲ್ಲಿ ಆ ರಾಜಪಕ್ಷೆ ಅವರ ಕುಟುಂಬ ಅವರು ಮಾಡ್ತಾ ಇದ್ದಂಥ ಭ್ರಷ್ಟಾಚಾರಕ್ಕೆ ಬೇಸತ್ತು ಜನ ರೋಡಲ್ಲಿ ಇಟ್ಕೊಂಡ್ಬಿಟ್ಟು ಇಳಿದ್ಬಿಟ್ಟು ಹೊಡೆದ್ರು. ಮುಂದೊಂದು ದಿನ ಇದೇ ಥರ ಕರ್ನಾಟಕದ ನಮ್ಮ ದೇಶದಲ್ಲೂ ಕೂಡ ಇಪ್ಪತ್ತಾರು ಪರ್ಸೆಂಟ್ ಪಾಲಿಟಿಷಿಯನ್ಸ್ ಯಾರಿದ್ದಾರೆ, ಎಲ್ಲ ಫ್ಯಾಮಿಲಿ ಬ್ಯಾಕ್ಗ್ರೌಂಡಲ್ಲಿ ಇರುವಂಥವ್ರು. ಒಂದು ದಿನಕ್ಕೆ ದನಕ್ಕೆ ಜನಕ್ಕೆ ಯಾವತ್ತು ತಲೆ ಕೆಟ್ಟು ಇದು ಆಯಿತು ಅಂತ ತಲೆ ಕೆಟ್ಟು ಹೋಯ್ತು ಅಂತ ತಿಳ್ಕೊಳ್ಳಿ, ಅವತ್ತು ಅವರೇ ತೆಗೆದು ಆಚೆ ಹಾಕ್ಬಿಡ್ತಾರೆ. Pratap Simha ಗೆ ಆ ಕೆಲಸ ಮಾಡೋಂಥ ಅಗತ್ಯ ಬರೋಲ್ಲ.
ಮೊನ್ನೆ ನಾವು ಒಂದು ಡೇಟಾ ನೋಡ್ತಿರ್ಬೇಕಾದ್ರೆ ಒಂದು ಪರ್ಸೆಂಟ್ ಭಾರತದ ಒಂದು ಪರ್ಸೆಂಟ್ ಜನರ ಹತ್ರ ನಲ್ವತ್ತು ಪರ್ಸೆಂಟ್ ವೆಲ್ತ್ ಇದೆ ಅಂತ ನಾನು ಓದ್ತಾ ಇದ್ದೆ. ಆಮೇಲೆ ನೀವು ಹೇಳಿದ ಹಾಗೆ ಈ ಥರದೆಲ್ಲ ಘಟನೆಗಳು. ಸೊ ಎಲ್ಲೋ ಒಂದು ಕಡೆ ಜನ ತಾಳ್ಮೆ ಕಳ್ಕೊಳ್ಳೋಕ್ಕಿಂತ ಮುಂಚೆ ರಾಜಕಾರಣಿಗಳು ಪ್ರಾಯಶಃ ನಿಮ್ಮ ದಾರಿಗೆ, ನೀವೇನಿದ್ರಲ್ಲ ಆ ದಾರಿಗೆ ಬರ್ಬೇಕಂತ ಅನ್ಸುತ್ತೆ.
ಈಗ ಫಾರ್ ಎಕ್ಸಾಂಪಲ್ ಅಮೆರಿಕದಲ್ಲಿ
ಹ್ಞೂ
ವಾರೆನ್ ಬಫೆಟ್ಟಿಂದ ಇದು ನಮ್ಮ I B M ಕಂಪನಿಯವರಿಂದ ಹಿಡಿದು ಮೈಕೆಲ್ ಡೆಲ್ ಇರ್ಬೋದು, ಅಥವಾ ಫೇಸ್ಬುಕ್ದು ಜಕರ್ಬರ್ಗ್ ಇರ್ಬೋದು, ಇಲಾನ್ ಮಸ್ಕ್ ಇರ್ಬೋದು, ಅಲ್ಲಿರುವಂಥ ಏನು ಮಿಲಿಯನೇರ್ಸ್ ಏನೋ ಟ್ರಿಲಿಯನೇರ್ಸ್ ಅಂತ ಹೇಳ್ಬಿಡ್ಬೋದು ಅವಾಗ. ಆ ಥರದವ್ರನ್ನೆಲ್ಲರನ್ನ ಲೆಕ್ಕ ಹಾಕೊಳ್ಳಿ. ಅಮೆರಿಕದ ವೆಲ್ತ್ ಎಷ್ಟು ಜನದ ಕೈಯಲ್ಲಿದೆ? ಅಲ್ಲೂ ಕೆಲವೇ ಕೆಲವು ವ್ಯಕ್ತಿಗಳ ಜೊತೆ ಇರೋಂಥದ್ದು. ನಮ್ಮ ದೇಶದಲ್ಲೂ ಕೂಡ ಒಂದು ಪರ್ಸೆಂಟ್ ಕೈಲಿ ವೆಲ್ತ್ ಇದೆ ವೆಲ್ತ್ ಇದೆ ಅಂತ ಹೇಳ್ತಾರಲ್ಲ, ವೆಲ್ತ್ ಇರುವಂಥವ್ರು ಜಾಬ್ ಕ್ರಿಯೇಟರ್ಸ್ ಕೂಡ ಆಗಿರ್ತಾರೆ. ಈಗ ಇಲಾನ್ ಮಸ್ಕ್ ಹತ್ರ ಅಷ್ಟು ದುಡ್ಡಿದೆ ಅಂತ ಹೇಳ್ಬಿಟ್ರೆ ಅವನು ಅವನು ಜಾಬ್ ಕ್ರಿಯೇಟರ್ ಕೂಡ ಆಗಿರ್ತಾನೆ. ನಾವು ಅದನ್ನು ಆ ಥರ ಈ ಕಮ್ಯುನಿಸ್ಟ್ ಸಿದ್ಧಾಂತದಿಂದ ನಾನು ಪ್ರಭಾವಿತ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದೇನು ಅಂತಂದರೆ, ಪ್ರತಿಯೊಬ್ಬ ಮನುಷ್ಯನಿಗೂ ಅವನಿಗೆ ವಾಸ ಮಾಡಲಿಕ್ಕೆ ಒಂದು ಪಕ್ಕಾ ಮನೆ, ಅವನಿಗೆ ಕುಡಿಯೋ ನೀರು, ಅವನಿಗೆ ಟಾಯ್ಲೆಟ್ಟು, ಅವನಿಗೆ ದುಡಿಯೋಕ್ಕೊಂದು ವೃತ್ತಿ ಸಿಗುವಂತಹ ವಾತಾವರಣ ಸೃಷ್ಟಿ ಮಾಡಬೇಕು.
ಎಸ್
ವೆಲ್ತನ್ನು ತಗೊಂಡೋಗ್ಬಿಟ್ಟು ಈಕ್ವಲಾಗಿ ಡಿವೈಡ್ ಮಾಡೋಕ್ಕಾಗಲ್ಲ. ಏನನ್ನು ಅವ್ರವ್ರು ಪಡ್ಕೊಂಬಂದಿದ್ದು ಅವ್ರವ್ರ ಇದು ಯೋಗ್ಯತೆ ಅನುಗುಣವಾಗಿ ಸಿಗ್ತಾ ಇರ್ತದೆ. ಯಾರೋ ನೀವೊಂದು ನೀವು ಇದನ್ನು ತಗೊಳ್ಳಿ, ಬಿಲ್ ಗೇಟ್ಸನ್ನ, ಮೈಕೆಲ್ ಡೆಲ್ನ ಅಥವಾ ಸ್ಟೀವ್ ಜಾಬ್ಸು, ಇಲಾನ್ ಮಸ್ಕು, ಅವ್ರ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿದರೆ ಅವ್ರು ಎಲ್ಲರೂ ಕೂಡ ಎಲ್ಲೋ ಹೋಗಿ ಇಸ್ಕಾನ್ ಟೆಂಪಲ್ನೊಳಗಡೆ ಊಟ ಮಾಡ್ಕೊಂಡು ಬದುಕ್ತಾ ಇದ್ದವ್ರು ಅಂಥವ್ರು ಇದ್ದಾರೆ. ಯಾರು ಸ್ಟೀವ್ ಜಾಬ್ಸಿಗೆ ಹೋದರೆ ಇಂಥವ್ರಲ್ಲಿ ಇವತ್ತು ಬಂದ್ಬಿಟ್ಟು ಎಂಪೈರ್ನ ಬಿಲ್ಡ್ ಮಾಡಿದರೆ ಅವನೊಬ್ಬ ಸಾಮಾನ್ಯ ಮನುಷ್ಯನೇ ಅಲ್ವಾ ಇವತ್ತು ಇದಾಗಿರೋದು.
ಎಸ್ ಹ್ಞೂ
ಯಾವುದೋ ಗಲ್ಫಲ್ಲಿ ಪೆಟ್ರೋಲ್ ಬಂಕಲ್ಲಿ ಪಂಪಲ್ಲಿ ಇಟ್ಕೊಂಡು ಪ ಇದು ಪೆಟ್ರೋಲ್ ಹಾಕ್ತಿದ್ದಂತಹ ಧೀರುಭಾಯಿ ಅಂಬಾನಿನೇ ಇವತ್ತು ರಿಲಯನ್ಸ್ ಕಟ್ಟಿರುವಂಥದ್ದಲ್ವಾ. ನಾಳೆ ಬೆಳಗ್ಗೆ ಇನ್ನೊಬ್ರು ಆಗುತ್ತೆ. ಲಕ್ಷ್ಮೀ ಒಂದೇ ಜನ್ರೇಷನಲ್ಲಿ ಉಳಿಯಲ್ಲ ಅದು, ಅದಾದಮೇಲೆ ಬೇರೆ ಬೇರೆಯವ್ರಿಗೆ ಅದು ಪಾಸ್ ಆಗ್ತಾನೆ ಇರುತ್ತದು. ಇದು ನಮ್ಮ ಡೆಸ್ಟಿನಿ ಥರ, ನಮ್ಮ ಪ್ರಯತ್ನ, ಇದ್ರ ಪ್ರಕಾರವಾಗಿ ನಮಗೆ ಅದು ಸಿಗ್ತಾ ಇರ್ತದೆ ಅಷ್ಟೇ. ಒಂದು ಕಾಲದಲ್ಲಿ ನಮ್ಮನೆಯಲ್ಲೂ ಕೂಡ ಸ್ಥಿತಿವಂತರಿದ್ದು, ನಮ್ಮ ಅಪ್ಪನ ಕಾಲದಲ್ಲಿ ಬಂದ್ಬೇಕು ನೋಸ್ ಡೇವ್ ಆಗ್ಬಿಟ್ಟು ನಾನು ಹೋಟ್ಲಿಗೆ ಹಾಲು ಹಾಕ್ತಾಯಿದ್ದೆ, ಹೋಟ್ಲಿಗೆ ಹಾಲು ಹಾಕಿದ್ದೀನಿ.
ಹೋಟ್ಲಿಗೆ ಹಾಲು ಹಾಕ್ತಿದ್ರಿ? ಓಕೆ,
ಸೊ ನಾನು ಏನು ಎಂಟನೇ ಕ್ಲಾಸಿಗೆ ನಾನು ಚೇತನ್ ಸ್ಕೂಲಿಗೆ ಹೋಗ್ಬೇಕಾದ್ರೆ ನಮ್ಮಮ್ಮ ಹಾಲು ಕರ್ಕೊಟ್ಟಿದ್ದನ್ನು ತಗೊಂಡೋಗ್ಬಿಟ್ಟು ಅಲ್ಲಿ ಒಂದು ಹೋಟೆಲ್ ಇತ್ತು, ಹೋಟೆಲಿಗೆ ಕೊಟ್ಬಿಟ್ಟು ನಾನು ಸಕಲೇಶ್ಪುರದ ಹತ್ರ ನಮ್ಮೂರು, ಅಲ್ಲಿಗೆ ಆ ಹೋಟ್ಲಿಗೆ ಕೊಟ್ಬಿಟ್ಟು ಸೀದಾ ನಾನು ಇದಕ್ಕೆ ಹೋಗ್ತಿದ್ದೆ, ಸ್ಕೂಲಿಗೆ ಹೋಗ್ತಿದ್ದೆ ನಾನು.
ಯಾವ ಊರಲ್ಲಿದು? ಸಕಲೇಶ್. ಹ್ಞೂ ಹ್ಞೂ
ಇನ್ನು ಅದಕ್ಕಿಂತ ಮೊದಲು ನಾವು ಹಿಂಗಿದ್ದು ಆ ಥರ ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್, ನಮ್ಮಪ್ಪ ಬಿ ಎಸ್ ಸಿ ಓದಿದವರು, ಮೈಸೂರು ಯೂನಿವರ್ಸಿಟಿಯಲ್ಲಿ ನಮ್ಮಪ್ಪ ಪಂಚಾಯತಿ ಚೇರ್ಮನ್ ಆಗಿ ಹತ್ತು ವರ್ಷ ನೈನ್ಟೀನ್ ಸಿಕ್ಸ್ಟಿ ಏಯ್ಟಿಂದ ಸೆವೆಂಟಿ ಏಯ್ಟ್ವರೆಗೂ ಟೆನ್ ಇಯರ್ಸು ಪಂಚಾಯತಿ ಚೇರ್ಮನ್, ಯಂಗೆಸ್ಟ್ ಚೇರ್ಮನ್ ಆಗಿದ್ದಂಥವ್ರು ಅಂತ ಹೇಳೋಕ್ಕಾಗುತ್ತಾ? ಆ ಟೈಮ್ ಒಳಗಡೆ ನಮ್ಮ ಪರಿಸ್ಥಿತಿ ಬಿಕಾರಿ ಆಗಿ ಹೋಗ್ಬಿಟ್ಟಿದ್ದು. ಹಾಗೆ ಅಂಥ ಸ್ಥಿತಿಯಲ್ಲಿಂದ ಎದ್ದು ಬರಬೇಕು. ಈ ಥರ ಹಿಂಗೆ ಎಲ್ಲರಿಗೂ ಕೂಡ ಏರ್, ಈಗ life is a roller coaster ಅಂತ ಹೇಳ್ತಾರೆ, ಆಯಿತಾ? ಹಂಗೆ ಅದು ಅದು ಏರಿಳಿತಗಳಿದ್ದೇ ಇರುತ್ತೆ.
ಈಗ ಬಿಜೆಪಿ ಬಗ್ಗೆ ಇನ್ನೊಂದು ಪ್ರಶ್ನೆ ಕೇಳ್ಬಿಡ್ತೀನಿ. ಎರಡು ಪ್ರಶ್ನೆಗಳು ಸರ್. ಒಂದೇನಂತಂದ್ರೆ, ಈ ಭ್ರಷ್ಟಾಚಾರದ ಬಗ್ಗೆ ನೀವು ಹೇಳ್ತಾ ಇದ್ರಲ್ವಾ, ಭ್ರಷ್ಟಾಚಾರ ಒಂಥರ ಸಿಸ್ಟಮ್ ಆಗಿ ಕ್ರಿಯೇಟ್ ಆಗಿರೋದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ವಿ.